ನಮಸ್ಕಾರ ಎಲ್ಲರಿಗೂ, ನಿಮ್ಮ AI Bro ಗೆಳೆಯ ಮತ್ತೆ ಬಂದಿದ್ದೀನಿ. ನಿಮಗೆ ಇನ್ನು ಸ್ವಲ್ಪ AI ಬಗ್ಗೆ ಇವತ್ತು ಸ್ವಲ್ಪ ಡೀಟೇಲ್ ಆಗಿ ಹೇಳ್ಕೊಡೋಕ್ಕೆ. ನೀವು ಇನ್ನು ಮೊದಲನೇ ವಿಡಿಯೋ ನೋಡಿಲ್ಲ ಅಂದರೆ ಒಂದ್ಸಲ ನೋಡಿ, ಅದ್ರ ಬಗ್ಗೆ ಬೇಸಿಕ್ ಇಂಟ್ರಡಕ್ಷನ್ ಕೊಟ್ಟಿದ್ದೀನಿ. ಸೊ ಇವತ್ತು ನಾನು ಸ್ವಲ್ಪ AI ಬಗ್ಗೆ ಏನು ಅಂತ ಸ್ವಲ್ಪ ಆಳವಾಗಿ ಹೋಗೋಣ, ಹೇಳ್ಕೊಡ್ತೀನಿ AI ಅಂದರೆ ಏನು ಅಂತ. ಓಕೆ, ಫಸ್ಟು ಆಲ್ರೆಡಿ ಇನ್ನೊಂದ್ಸಲ ಹೇಳಿದ್ದೀನಿ, ಮತ್ತು ನಾನು ಇನ್ನೊಂದ್ಸಲ ಹೇಳ್ತೀನಿ. ನಾನು ಕರೆಂಟಾಗಿ ಪ್ರಿನ್ಸಿಪಲ್ AI engineer ಆಗಿ ವರ್ಕ್ ಮಾಡ್ತಾ ಇದ್ದೀನಿ, MSG global ಅಂತ. ಈ AI engineer ಅಂತ ಈಗ ರೀಸೆಂಟಾಗಿ ಬಂದಿದ್ದು ಒಂದು ವರ್ಷದಿಂದ. ಅದಕ್ಕಿಂತ ಮುಂಚೆ AI engineer ಅಂತ ಇರಲಿಲ್ಲ, ಬರೀ ಸಾಫ್ಟ್ವೇರ್ ಇಂಜಿನಿಯರ್ ಅಂತ ಇದ್ದರು. ಈಗ ಯಾಕೆ AI engineer ಅಂತ ಬಂದಿದ್ದಾರೆ ಅಂದರೆ, ಅವ್ರು ಏನು ಮಾಡ್ತಾರೆ, ಈ AI ಎಲ್ಲ ಸಾಫ್ಟ್ವೇರ್ಗೆ AI ಅನ್ನು ತಂದಿರ್ತಾರೆ. ಅಂದರೆ ಹೆಂಗೆ, ಒಂದು ಚಾಟ್ ಬಾಟ್ ಆಗಲಿ, ಅಂದರೆ ನೀವು ಮಾತಾಡೋಕ್ಕೆ ಒಂದು ಬಾಟ್ ಇರುತ್ತೆ, ಪ್ರಶ್ನೆ ಕೇಳೋಕ್ಕೆ. ನೀವು ನೋಡಿದ್ದೀರಾ, ನೀವು ಅಮೆಝಾನ್ ಯೂಸ್ ಮಾಡಿದರೆ, ಫ್ಲಿಪ್ಕಾರ್ಟ್ ಯೂಸ್ ಮಾಡಿದ್ರೆ, ಅಮೆಜಾನ್ನಲ್ಲಿ ರೂಫಸ್ ಅಂತ ಒಂದಿದೆ, ಅದರಿಂದ ನೀವು ಚಾಟ್ ಮಾಡ್ಬೋದು ಪ್ರಾಡಕ್ಟಲ್ಲಿ, ನಿಮ್ಗೆ ಏನು ಪ್ರಾಡಕ್ಟ್ ಇದೆ, ಎಷ್ಟು ಪ್ರೈಸು ಅಂತೆಲ್ಲ. ಅದೇ AI. ಆ ಕೆಲಸ ಮಾಡೋರಿಗೆ AI engineer ಅಂತಾರೆ. ಈ ಸಾಫ್ಟ್ವೇರ್ ಇಂಜಿನಿಯರ್ ಕೇಳಿದ್ದೀರಾ? ಸಾಫ್ಟ್ವೇರ್ ಇಂಜಿನಿಯರ್ ಅಂದರೆ ಅವರೆಲ್ಲ ಡೆವಲಪ್ ಮಾಡ್ತಾರೆ, ಸಾಫ್ಟ್ವೇರ್ ಡೆವಲಪ್ ಮಾಡ್ತಾರೆ. ಒಂದು ವಾಟ್ಸಪ್ ಆಗಿರ್ಬೋದು. ಈಗ ವಾಟ್ಸಪ್ ನೀವು ಯೂಸ್ ಎಲ್ಲರೂ ಮಾಡೇ ಇರ್ತೀರ. ಆ ವಾಟ್ಸಪ್ನ ಡೆವಲಪ್ ಮಾಡೋಕ್ಕೆ ಸಾಫ್ಟ್ವೇರ್ ಇಂಜಿನಿಯರ್ ಅಂತಾರೆ. ಆ ವಾಟ್ಸಪ್ಪಲ್ಲಿ ಮೆಟಾ ಅಂತ ಒಂದು AI ಇದೆ. ಓಕೆ, ನೀವು ವಾಟ್ಸಪ್ಪು ನೀವು ಯೂಸ್ ಮಾಡಿದ್ದೀರಲ್ಲ, ಈಗ ವಾಟ್ಸಪ್ನ ಡೆವಲಪ್ ಮಾಡೋರಿಗೆ, ಬರೆಯೋರಿಗೆ, ಕೋಡ್ ಬರೆಯೋರಿಗೆ ಅವ್ರಿಗೆ ಸಾಫ್ಟ್ವೇರ್ ಇಂಜಿನಿಯರ್ ಅಂತ ಹೇಳ್ತಾರೆ. ಅದೇ ವಾಟ್ಸಪ್ಪಲ್ಲಿ ನೀವು ಸರ್ಚ್ ಹೋಗಿದ ತಕ್ಷಣ ನಿಮಗೊಂದು AI ಬಂದಿದೆ, ನೀವು ಟ್ರೈ ಮಾಡಿರ್ತೀರ, ಇಮೇಜ್ ಕ್ರಿಯೇಟ್ ಮಾಡಿರ್ತೀರ. ನೀವು ಮಾಡಿಲ್ಲ ಅಂದರೆ ಟ್ರೈ ಮಾಡಿ, ಸರ್ಚ್ಗೆ ಹೋಗಿ ಅಲ್ಲಿ ಮೆಟಾ ಅಂತ ಬರುತ್ತೆ, ಹಾಯ್ ಅಂತ ಕೊಡಿ, ಅದು ಮಾತಾಡುತ್ತೆ ನಿಮ್ಮ ಹತ್ರ. ನೀವು ಕ್ವಶನ್ ಕೇಳ್ಬೋದು, ಏನು ಬೇಕಾದ್ರೂ ಕ್ವಶನ್ ಕೇಳ್ಬೋದು. ಇವಾಗ ಭಾರತದ ಕ್ಯಾಪಿಟಲ್ ಯಾವುದು ಅಂತ ಹೇಳುತ್ತೆ, ಡೆಲ್ಲಿ ಅಂತ ತೋರಿಸುತ್ತೆ. ನೀವು ಟ್ರೈ ಮಾಡಿ ನೋಡಿ ಒಂದ್ಸಲ, ಬರುತ್ತೆ. ಸೊ ಅದು AI, ಅದು ಮಾಡೋರಿಗೆ AI engineer ಅಂತಾರೆ. ಅದೇ ಥರ ನಾನು AI ಇಂಜಿನಿಯರ್ಗೆ ಇವಾಗ MSG ಗ್ಲೋಬಲ್ಗೆ ಸೇರ್ಕೊಂಡಿದ್ದೀನಿ, ಅದನ್ನು ಡೆವಲಪ್ ಮಾಡೋಕ್ಕೆ ಚಾಟ್ಬಾಟ್ ಸಾಫ್ಟ್ವೇರ್ಗೆ. ಓಕೆ, ಅದಕ್ಕಿಂತ ಮುಂಚೆ ನಾನು ಆಲ್ರೆಡಿ ಹೇಳಿದ್ದೆ, 20 ವರ್ಷದಿಂದ ನಾನು ಸಾಫ್ಟ್ವೇರ್ ಇಂಜಿನಿಯರ್ ಇದ್ದೆ, ಈಗ ಮೂವ್ ಆಗಿದ್ದೀನಿ ಅಂತ. ಅದು ನಂದು ಪೇಟೆಂಟ್ ಹೋಟೆಲ್. ಪೇಟೆಂಟ್ ಅಂದರೆ ಇದೇ ಎಐಯಲ್ಲಿ ನಂದು ಕಣ್ಣಿಡ್ದಿರೋದು. ಪೇಟೆಂಟ್ ಅಂದರೆ ಒಂದು ಕಣ್ಣು ಹಿಡಿದ್ಬಿಟ್ಟು ಅದನ್ನು ಅದಕ್ಕೆ ಒಂದು ಪೇಟೆಂಟ್ ಅಪ್ಲೈ ಮಾಡ್ತೀವಿ. ಅಂದರೆ ಇನ್ನೊಬ್ಬರು ಯಾರು ಅದನ್ನು ಅವರು ಕಂಡು ಹಿಡಿದ್ರೆ, ಅವಾಗ ಫಸ್ಟ್ ನಾನೇ ಕಂಡು ಹಿಡಿದ್ರಿಂದ, ನಮ್ಮ ಟೀಮಿಗೆ ಕಂಡು ಹಿಡಿದ್ರಿಂದ ಅವರನ್ನು ಕಾಪಿ ಮಾಡೋಕ್ಕಾಗಲ್ಲ. ಓಕೆ, ಇವಾಗ ಫಾರ್ ಎಕ್ಸಾಂಪಲ್ ಸಿಂಪಲ್, ಇವಾಗ ಏನಾದ್ರು ಈ ಏರ್ಪಾಡ್ ತೊಗೊಳ್ಳಿ, ನಾನು ಇವಾಗ ಏರ್ಪಾಡ್ ಯೂಸ್ ಮಾಡ್ತಾ ಇದ್ದೀನಿ ಕಿವಿಯಲ್ಲಿ. ಈ ಏರ್ಪಾಡ್ ಫಸ್ಟ್ ಆ್ಯಪಲ್ ಅವ್ರು ಕಂಡು ಹಿಡಿದಿರೋದು. ಸೊ ಅವ್ರು ಪೇಟೆಂಟ್ ಮಾಡಿರ್ತಾರೆ ಅವ್ರ ಕಡೆ. ಸೊ ಇದನ್ನು ನಾವು ಕಾಪಿ ಮಾಡೋಕ್ಕಾಗಲ್ಲ. ಕಾಪಿ ಮಾಡಿದ್ರೆ, ಡಿಸೈನ್ ಏನಾದ್ರು ಕಾಪಿ ಮಾಡಿದ್ರೆ ಅವ್ರಿಗೆ ಫೈನ್ ಹಾಕ್ತಾರೆ, ಇದು ಮಾಡ್ಬೋದು, ಕೋರ್ಟ್ಗೆಲ್ಲ ಹೋಗ್ಬೋದು. ಅದೇ ಥರ ನಾನು ಒಂದು ಪೇಟೆಂಟ್ ಮಾಡಿದ್ದೀನಿ ಈ AIಗೆ. ಓಕೆ, ನಾನು ಆಲ್ಸೋ ಕೂಡ ಕಮ್ಯುನಿಟಿ ಇವೆಂಟ್ಸಲ್ಲಿ ಸ್ಪೀಕರ್ ಆಗಿದ್ದೀನಿ. ಓಕೆ, ಸ್ಪೀಕರ್ ಆಗಿ ಅಂದರೆ ಅಲ್ಲಿ ಹೋಗಿ ನಾನು ಅಲ್ಲಿ ಹೋಗ್ಬಿಟ್ಟು ಮಾತಾಡ್ತೀನಿ, ಈ ಥರ ಶೇರ್ ಮಾಡ್ತೀನಿ ನಾಲೆಜ್ನ AI ಬಂತು ನಿಮ್ಗೆ ಗೊತ್ತು ಅದನ್ನು. ಓಕೆ, ನಾನು ಏನು ಎಕ್ಸ್ಪೆಕ್ಟ್ ಹೇಳಿದ್ದೀನಿ, ನಾನು Generative AI solution ಆಮೇಲೆ ಹೇಳ್ತೀನಿ ಏನು ಅಂತ. ಈ ಮೈಕ್ರೋ ಸರ್ವಿಸು, ಕ್ಲೌಡು ಅದೆಲ್ಲ ಮೋಸ್ಟ್ಲಿ ನಿಮ್ಗೆ ಒಂಥರ ಇದರ ವರ್ಡ್ ಇರ್ಬೋದು, ಪರವಾಗಿಲ್ಲ. ನಮಗೆ ಇದರಲ್ಲಿ ಏನು ಇಂಪಾರ್ಟೆಂಟ್ ಅಂದರೆ ನೀವು ಕ್ಲೌಡ್ ಬಗ್ಗೆ ಕಲೀಲೇಬೇಕು. ಅದ್ರ ಬಗ್ಗೆ ನಾನು ಹೇಳ್ಕೊಡ್ತೀನಿ ಕ್ಲೌಡ್ ಅಂತ, ಮತ್ತು AI ಬಗ್ಗೆ ಹೇಳ್ತೀನಿ, ಅದೇನು ಜೆನ್ AI ಅಂತ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಓಕೆ, ಈಗ ಮೊದಲನೇದಾಗಿ ಫಸ್ಟು AI ಅಂತ ಬಂದಾಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂದರೆ ಏನು? ಆರ್ಟಿಫಿಷಿಯಲ್ ಅಂದ್ರೇನು? ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ನಿಮ್ಮ ಇಂಟೆಲಿಜೆನ್ಸ್, ಆರ್ಟಿಫಿಷಿಯಲ್ ಬ್ರೈನ್, ನಿಮ್ಮ ಸ್ವಂತ ಬ್ರೈನ್ ಅಲ್ಲ. ಆರ್ಟಿಫಿಷಿಯಲ್ ಬ್ರೈನ್ ಅಂದರೆ ಕಂಪ್ಯೂಟರ್ಗೆ ಬ್ರೈನ್ ಕೊಟ್ಟು ಅದು ನಮ್ಮ ಥರನೇ ಥಿಂಕ್ ಮಾಡೋದಕ್ಕೆ ಆರ್ಟಿಫಿಷಿಯಲ್ ಇಂಜಿನಿಯರಿಂಗ್ ಅಂತ ಹೇಳ್ತೀವಿ. ಓಕೆ, ಅದರಲ್ಲಿ ಎಷ್ಟೊಂದು ಥರ ಇದೆ. ನನಗೆ ಅದ್ರ ಆ್ಯಕ್ಚುಲಿ ಅದೆಲ್ಲ ಹೆಂಗೆ ಡೆವಲಪ್ ಮಾಡ್ತಾರೆ, ಈ ಮ್ಯಾಥಮೆಟಿಕ್ಸು, ಟ್ರಿಗ್ನೋಮೆಟ್ರಿ ಎಲ್ಲ ಬರುತ್ತೆ ಅದರಲ್ಲಿ. ಸೊ ನಾನು ಅದ್ರ ಬಗ್ಗೆ ಏನೂ ಮಾತಾಡಲ್ಲ ಫುಲ್ಲು. ಇದ್ರ ಬಗ್ಗೆ ನಿಮಗೆ ಕಾಮನಾಗಿ ಹೇಳ್ಕೊಡೋಂಗೆ ಹೇಳ್ಕೊಡ್ತೀನಿ ಏನು ಆ್ಯಕ್ಚುಲಿ ಅಂತ ಅಷ್ಟು ತಿಳ್ಕೊಳ್ಳಿ. ಟರ್ಮ್ಸ್ನ ತಿಳ್ಕೊಂಡ್ರೆ ಸಾಕು ನೀವು. ಓಕೆ, ಈಗ ನೀವು ಸಾಫ್ಟ್ವೇರ್ ನಿಮ್ಗೆ ಗೊತ್ತಿಲ್ಲ ಅಂದ್ರೂ ನೀವು ಸಾಫ್ಟ್ವೇರ್ ಬರ್ದಿರ್ತೀರ ಅಲ್ವಾ? ಸಾಫ್ಟ್ವೇರ್ ಗೊತ್ತಿಲ್ಲ ಅಂದರೆ ನಿಮ್ಗೆ ಗೊತ್ತು. ಇವಾಗ ವಾಟ್ಸಪ್ಪೇ ತಗೊಳ್ಳಿ, ಏನು ಮಾಡ್ತಾರೆ ಅದು ಸಾಫ್ಟ್ವೇರ್, ಅದು ಸಾಫ್ಟ್ವೇರ್ ಬರೆದಿದ್ದಾರೆ. ವಾಟ್ಸಪ್ ಓಪನ್ ಮಾಡ್ತೀರಾ, ನೀವು ಚಾಟ್ಸ್ ನೋಡ್ತೀರಾ, ಒಬ್ರು ಹಾಯ್ ಅಂತ ಕಳಿಸ್ತೀರಾ. ಸೊ ಅದಕ್ಕೆಲ್ಲ ಬರೆದಿರ್ತಾರೆ ಆ್ಯಕ್ಚುಲಿ. ಓಕೆ, ಅದಕ್ಕೆ ನಾವು ಕೋಡಿಂಗ್ ಬರ್ದಿರ್ತಾರೆ. ಓಕೆ, ಕೋಡಿಂಗ್ ಬರ್ತಾರೆ. ಕೋಡಿಂಗ್ ಅಂದರೆ ಏನಂದರೆ ಸಿ ಇರ್ಬೋದು, C++ ಇರ್ಬೋದು, ಪೈಥಾನ್ ಇರ್ಬೋದು. ಅದೊಂದು ಲ್ಯಾಂಗ್ವೇಜು ಕಂಪ್ಯೂಟರ್ ಜೊತೆ ಮಾತಾಡೋಕ್ಕೆ. ನಾನು ಹೆಂಗೆ ನಿಮ್ಮ ಕನ್ನಡದಲ್ಲಿ ನಿಮಗೆ ಹೇಳ್ಕೊಡ್ತಾ ಇದ್ದೀನೋ, ನೀವು ಕಂಪ್ಯೂಟರ್ ಮಾತಾಡಿದ್ರೆ ಕನ್ನಡ ಅರ್ಥ ಆಗಲ್ಲ, ಅದಕ್ಕೆ ಇಂಗ್ಲೀಷು ಅರ್ಥ ಆಗಲ್ಲ. ಅದಕ್ಕೆ ಅರ್ಥ ಆಗೋದೇ 0 ಮತ್ತು 1, ಎರಡೇ ನಂಬರ್ ಅರ್ಥ ಆಗೋದು. ಹಾಗಂತ ನಾನು 0 1 0 1 ಅಂತ ನಾವು ಕೋಡ್ ಮಾಡೋಕ್ಕಾಗಲ್ಲ. ಸೊ ಅದಕ್ಕೆ ಏನು ಮಾಡಿದ್ದಾರೆ, ಒಂದು ಕಂಪೈಲರ್ ಅಂತ ಮಾಡಿದ್ದಾರೆ. ಆಮೇಲೆ ಕೋಡ್ ಬರೀಬೇಕಾದ್ರೆ ನಾವು ಸ್ವಲ್ಪ ಇಂಗ್ಲೀಷ್ ಥರ ಅಲ್ಲ, ಒಂಥರ ಇದು ಅರ್ಥ ಆದಂಗೆ ಬರಿತೀವಿ. ಅದು ಏನು ಮಾಡಿದೆ ಕಂಪೈಲರ್ ಅನ್ನೋದು, ಅದನ್ನೆಲ್ಲ ಮಿಷಿನ್ ಅರ್ಥ ಮಾಡೋಕ್ಕೆ 0 1 0 1 ಅದು ಮಾಡುತ್ತೆ ನಮಗೆ. ಓಕೆ, ಸೊ ಅದನ್ನು ಇನ್ಸ್ಟ್ರಕ್ಷನ್ ಕೊಡ್ತೀವಿ, ನೀನು ಕೆಲಸ ಮಾಡ್ತೀವಿ, ಹಿಂಗೆ ಹಿಂಗೆ ಮಾಡು, ಈ ಥರ ಮಾಡು, ಓಪನ್ ಮಾಡಿದೆ ವಾಟ್ಸಪ್ಪಲ್ಲಿ ಫಸ್ಟು ನನಗೆ ಮೆಸೇಜ್ ತೋರಿಸು, ಆ ಥರ ಎಲ್ಲ ನಾವು ಬರಿತೀವಿ. ಅದೇ ಮುಂಚೆ ಹಳೆ ಕಾಲದೆಲ್ಲ ಹೀಗೆ ಮಾಡ್ತಾ ಇದ್ದಿದ್ದು. ಸೊ ಇಲ್ಲಿ ಏನು ಅರ್ಥ ಮಾಡ್ಕೋಬೇಕು ಅಂದ್ರೆ ಮೇನ್ ಅಂದರೆ, ನೀವು ಸಾಫ್ಟ್ವೇರ್ ಬರೀಬೇಕು, ಅದಕ್ಕೊಂದು ರೂಲ್ಸ್ ಬರೀಬೇಕು. ಓಕೆ, ಈ ಥರ ಹಿಂಗೆ ಮಾಡಬೇಕು, ಈ ಥರ ಕೆಲಸ ಹಿಂಗೆ ಮಾಡು, ಮತ್ತು ಡೇಟಾ ಕೊಡಬೇಕು. ಡೇಟಾ ಅಂದರೆ ಏನು? ಸಿಂಪಲ್, ಒಂದು ಎಕ್ಸಾಂಪಲ್ ತಗೋಣ. ಈಗ ಅಮೆರಿಕನ್ ಡಾಲರಿಂದ ನಮ್ಮ ಇಂಡಿಯನ್ ಡಾಲರ್ಗೆ ಕನ್ವರ್ಟ್ ಮಾಡಬೇಕಾದ್ರೆ ಏನಾದ್ರು ಒಂದು ರೇಟ್ ಇರಬೇಕಲ್ಲ ಕನ್ವರ್ಷನ್ಗೆ, ಒಂದು ಫಾರ್ಮುಲಾನೇ ಹಾಕೋಣ. ಇವಾಗ ನೀವು ಇವಾಗ 84ರಿಂದ 85 ರೂಪಾಯಿ ಇರ್ಬೋದು. ಒಂದ್ಸರಿ ಒಂದು ಫಾರ್ಮುಲಾ ಹಾಕೋಣ. ಈಗ 1 ರುಪಿ ಇವಾಗ 84 ರುಪೀಸ್ ಇದು $1 ಅಂತ ಮಾಡೋಕ್ಕೆ ಒಂದು ಫಾರ್ಮುಲಾ ಹಾಕ್ಬೋದಲ್ವ? ಅದೇ ಥರ ಫಾರ್ಮುಲಾ ಹಾಕ್ತೀವಿ. ಡೇಟಾ ಅಂದರೆ ನಾವು ಇನ್ಪುಟ್ ಕೊಡ್ತೀವಿ, ಅದು ಔಟ್ಪುಟ್ ಬರುತ್ತೆ. ಓಕೆ, ಡೇಟಾ ಏನು ಬೇಕಾಗಿರ್ಬೋದು, US dollar ಆಗಿರ್ಬೋದು, ಏನಾದ್ರು ಆಗಿರ್ಬೋದು ಡೇಟಾ. ಇದು ನಾವು ಟ್ರೆಡಿಷನಲ್ ಆಗಿ ನಾವು ಮಾಡ್ತಾ ಇದ್ದೀವಿ. ಓಕೆ, ಅದಕ್ಕೆ ಟ್ರೆಡಿಷನಲ್ ಕೋಡಿಂಗ್ ಅಂತೀವಿ. ಸಿಂಪಲ್, ಏನಿಲ್ಲ, ಈ ಒಂದು ಅಡಿಷನ್ ಪ್ರೋಗ್ರಾಮ್ ಮಾಡಬೇಕು ಅಂತ ತಿಳ್ಕೊಳ್ಳಿ. ಕೂಡೋದು 1 + 1 ಎಷ್ಟು? 2. ಅದನ್ನು ನೀವು ಕಂಪ್ಯೂಟರ್ ಬರೀಬೇಕು ಅಂದರೆ ನೀವು ಅಲ್ಲಿ ಪ್ರೋಗ್ರಾಮ್ ಬರೀಬೇಕಾಗತ್ತೆ. 2 ಇನ್ಪುಟ್ ತೊಗೊಳಕ್ಕೆ ಜಾಗ ಮಾಡ್ತೀರಾ, ಅಲ್ಲಿ ನಂಬರ್ಸ್ ಬರೀತಾರೆ, ಒಂದು ಕಡೆ 3 ಹಾಕ್ತಾರೆ, ಒಂದು ಕಡೆ 2 ಹಾಕ್ತಾರೆ. ನೀವು ಹೊರಗಡೆ ಕಂಪ್ಯೂಟರ್ ಪ್ರೋಗ್ರಾಮ್ ಲಾಜಿಕ್ ಬರೆದಿರ್ತೀರಾ. ಓಕೆ, ಅದು ಏನು ಮಾಡುತ್ತೆ, 3ನೇ ನಂಬರು ಮತ್ತು 2ನೇ ನಂಬರು ಕೂಡಿಸಿ 5 ಅಂತ ಕೊಡುತ್ತೆ.
ಓಕೆ, ಅದು ಪ್ರೋಗ್ರಾಮಿಂಗ್ ಅಂದ್ಕೊಳ್ಳಿ. ಓಕೆ, ಅದನ್ನು that is called traditional coding ಅಂತ ಹೇಳ್ತೀವಿ. ಅಂದರೆ ಹಳೇ ಕಾಲದಲ್ಲಿ ಮುಂಚೆ ಹೆಂಗೆ ಮಾಡ್ತೀವಿ, ಈಗಲೂ ಮಾಡ್ತಾ ಇದೀವಿ, ಇಲ್ಲ ಅಂತಿಲ್ಲ. ಓಕೆ, ಈಗ ಹಿಂಗಿತ್ತು. ಆಮೇಲೆ ಏನು ಬಂತು ಅಂದರೆ ಈ ಮಿಷಿನ್ ಲರ್ನಿಂಗ್ ಅಂತ ಬಂತು. ಮಿಷಿನ್ ತಾಂತ್ರಿಕ ಕಲಿಯೋದು, ಮಿಷಿನ್ ಲರ್ನಿಂಗ್. ಸೊ ಮಿಷಿನೇ ಕಲಿಸೋದು, ಕಲಿಯೋದು, ಅದೇ ಕಲಿಯುತ್ತೆ. ನಾವು ಹೇಳ್ಬೋದು ಹೆಂಗೆ ಅಂತ ಕೇಳಿದ್ದು, ಇದೊಂದು ಸ್ವಲ್ಪ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಏನು ಮಾಡ್ತೀವಿ ಅಂದರೆ ನಾವು ಇವಾಗ ಈ ಅಡಿಷನ್ ತಗೊಳ್ಳೋಣ ಎಕ್ಸಾಂಪಲ್. ಈಗ ನಾನೇನು ಮಾಡ್ತೀನಿ, ನಮ್ಗೆ ಗೊತ್ತು ಈ ಸಿಂಪಲ್ 2 + 3 ಹೆಂಗೆ ಆ್ಯಡ್ ಮಾಡಬೇಕು ಗೊತ್ತು, ಪ್ಲಸ್ ಅಂತ ಹಾಕ್ತೀನಿ, ಕೋಡಿಗಳು ಬರುತ್ತೆ. ಸಪೋಸ್ ಆ ಮಿಷಿನೇ ಕಲ್ಲಂಗೆ ಮಾಡಿಬಿಟ್ರೆ ಹೆಂಗೆ? ಅದಕ್ಕೆ ಒಂದು ಏನು ಮಾಡ್ತೀನಿ ನಾನು, ಒಂದು 100ರಿಂದ ಒಂದು 500. ಓಕೆ, ಏನು ಮಾಡ್ತೀನಿ, 2 + 3 ಮತ್ತು ಆನ್ಸರ್ಸ್ನ ಕಲೆಕ್ಟ್ ಮಾಡ್ಕೋತೀನಿ. ಓಕೆ, ಒಂದು ಕಡೆ 2 ಹಾಕ್ತೀನಿ, ಒಂದು ಕಡೆ 3 ಹಾಕ್ತೀನಿ, ಒಂದು ಕಡೆ 5 ಹಾಕ್ತೀನಿ. ಅದೇ ಥರ 1 1 2, ಅದೇ ಥರ ಒಂದು 500ನ ಕಲೆಕ್ಟ್ ಮಾಡ್ಕೋತೀನಿ ನಾನು. ಓಕೆ, 2 ಕೂಡಿರೋದು ಮತ್ತು ಅದು ಬಂದಿರೋ ಆನ್ಸರ್ಸ್, ಅದು ಬಂದಿರೋದು ಆನ್ಸರ್ಸ್ನ ತಗೋತೀನಿ. ಅದಷ್ಟು ತಗೊಂಡು ನಾನು ಮಿಷಿನ್ ಕೊಟ್ಬಿಡ್ತೀನಿ. ಸೊ ಮಿಷಿನ್ ನಾನು ಹಿಂಗೆ ಬಿಟ್ಬಿಡ್ತೀನಿ, ನೀನೇ ಕಂಡಿಡಿ ಅದೇನು ಅಂತ, ಅದ ಸಬ್ಟ್ರಾಕ್ಷನ, ಅಡಿಷನ, ಕೂಡೋದ, ಕಳಿಯೋದ, ಅದು ನೀನೇ ಕಂಡಿಡಿ ಅಂತ. ಆ ಕಂಡುಹಿಡಿಯುತ್ತಲ್ಲ, ಅದಕ್ಕೆ ಮಿಷಿನ್ ಲರ್ನಿಂಗ್ ಅಂತೀವಿ. ಸೊ ಅದು ಹೆಂಗೆ ಇರ್ಬೋದು ಅಂದರೆ ಒಳಗಡೆ ಸಮ್ ಸ್ಟ್ಯಾಟಿಸ್ಟಿಕ್ ಅಂತ ಹೇಳ್ತಾರೆ. ಓಕೆ, ಅದನ್ನು ಸ್ಟ್ಯಾಟಿಸ್ಟಿಕ್ ಅಂತ ಹೇಳ್ತಾರೆ. ಅದನ್ನ ಯೂಸ್ ಮಾಡಿ ಅದು ಕಂಡುಹಿಡಿಯುತ್ತೆ. ಸೊ ಅದು ಹೆಂಗೆ ಮಾಡುತ್ತೆ ಇದೆ ಅದ್ರ ಬಗ್ಗೆ ಬೇಡ, ಬಟ್ ನೀವು ಇಂಟ್ರಡಕ್ಷನ್ ಎಲ್ಲ ಅನ್ಸೋದಕ್ಕೆ ಎಲ್ಲ ಇಷ್ಟ ಅರ್ಥ ಮಾಡ್ಕೊಳ್ಳಿ. ಅದು ಒಳಗಡೆ ಏನು ಮಾಡುತ್ತೆ, ಆ ಮಿಷಿನ್ ಸ್ಟ್ಯಾಟಿಕ್ಸ್ ಮಾಡುತ್ತೆ, ಅದಕ್ಕೆ ಮಾಡೆಲ್ ಅಂತೀವಿ. ಮರಿಬೇಡಿ, ಟರ್ಮ್ ಮಾಡೆಲ್ ಅಂತೀವಿ. ಓಕೆ, ಸೊ ಇಲ್ಲಿ ಏನು ನೋಡ್ತಾ ಇದ್ದೀರಾ ನೀವು, ಆ ಡೇಟಾ ಅಂದ್ಬಿಟ್ಟು 2 + 1, 3 + 1 ಆ ಥರ ಡೇಟಾ ಅದು. ಓಕೆ, ಇಲ್ಲಿದೆ ನೋಡಿ, ಈ ಡೇಟಾ ಕೊಡ್ತಾ ಇದ್ದೀನಿ ನಾನು ನಿಮಗೆ. ಓಕೆ, ನಾನು ತೋರಿಸ್ತೀನಿ ನೋಡಿ. ಓಕೆ, ಇಲ್ಲಿದೆ ನೋಡಿ ಡೇಟಾ. ಓಕೆ, ಇದು ಲೇಸರ್ ಪೆನ್ ಹಾಕೋಣ. ಓಕೆ, ಇಲ್ಲಿದೆ ನೋಡಿ ಡೇಟಾ. ಈ ಡೇಟಾ ಬಂದ್ಬಿಟ್ಟು 2 3 2 3 4 5, ಅದಕ್ಕೆಲ್ಲ ಆನ್ಸರ್ ಕೊಡಬೇಕು, ಉತ್ತರ ಕೊಡಬೇಕು, ಉತ್ತರನೂ ಬೇಕು ಅದಕ್ಕೆ. ಬರೀ ನೀವು ಇನ್ಪುಟ್ ಕೊಟ್ಟರೆ ಆಗಲ್ಲ, ಅದು ಉತ್ತರನೂ ಕೊಡಿ. 2 ಕೊಟ್ಟರೆ ಅದೇ ಅದು ಕಂಡುಹಿಡಿಯುತ್ತೆ. ರೂಲ್ಸ್ ಪ್ಯಾಟರ್ನ್ ಅಂದ್ರೆ ರೂಲ್ಸ್ ಕಂಡುಹಿಡಿಯುತ್ತೆ. ಓಕೆ, ಹಿಂಗೆ ಹಿಂಗೆ ಮಾಡಿದ್ರೆ ಹಿಂಗೆ ಬರಬೇಕು ಅಂತ ರೂಲ್ಸ್ ಕಂಡುತ್ತೆ. ಓಕೆ, ಮುಂಚೆ ಏನು ಮಾಡ್ತಾ ಇದ್ವಿ, ನಾವೇ ರೂಲ್ಸ್ ಕೊಡ್ತಾ ಇದ್ವಿ. ನಾವು ಕಟ್ಕೊಳ್ಳಿ, ಹಳೆ ಕೋಡಿಂಗಲ್ಲಿ ಏನು ಮಾಡ್ತಿದ್ವಿ, ನಾವೇ ರೂಲ್ ಕೊಡ್ತಾ ಇದ್ವಿ. ಅಂದರೆ 2 ಇನ್ಪುಟ್ ತಗೋತಾ ಇದೀವಿ ಯೂಸರಿಂದ, ಅಡಿಷನ್ ಮಾಡ್ತೀವಿ, ಅದೇ ಡೇಟಾ ಕೊಡ್ತಾರೆ ಇನ್ಪುಟ್, ನಾವು ಆನ್ಸರ್ ಕೊಡ್ತಾ ಇದ್ವಿ. ಇದನ್ನ ಈಗ ಉಲ್ಟಾ ಮಾಡ್ಬಿಡ್ತಾ ಇದೀವಿ, ಆನ್ಸರ್ ಇಲ್ಲಿ ಕೊಟ್ಟು ಇಲ್ಲಿ ಮಾಡ್ಬೋದು ಅಂತ ನೀವು ಕೇಳ್ಬೋದು, ಯಾಕೆ ಈ ಥರ ಮಾಡಬೇಕು ಅಂತ. ನಾನು ಅಡಿಷನ್ ಎಕ್ಸಾಂಪಲ್ ಕೊಟ್ಟೆ. ಒಂದು ಹೇಳ್ತೀನಿ ನೋಡಿ ಎಕ್ಸಾಂಪಲ್. ಈಗ ನನ್ನ ಇಲ್ಲಿ ವಾಚ್ ಇದೆ. ಓಕೆ, ನನ್ನ ಹತ್ರ ವಾಚ್ ಇದೆ. ಇದ್ರಲ್ಲಿ ನಾನು ಇದೆಲ್ಲ ಮಾಡ್ಬೋದು ನೋಡಿ. ಈ ವಾಚಲ್ಲಿ ನಾನು ಇದು ವರ್ಕೌಟ್ ಮಾಡ್ಬೋದು, ಲೈಕ್ ಇಂಡೋರ್ ವಾಕ್ ಅಂತೆ, ಸೈಕ್ಲಿಂಗ್ ಅಂತೆ, ಯೋಗ ಅಂತೆ ಎಲ್ಲ ಮಾಡಿಬಿಟ್ಟು ನಾನು ಯೋಗ ಎಲ್ಲ ಮಾಡಿ ಎಷ್ಟು ಕ್ಯಾಲರಿ ಬರ್ನ್ ಆಗುತ್ತೆ ಅಂತ ನಾನು ಮಾಡ್ಬೋದು. ಓಕೆ, ನಾನು ಮ್ಯಾನ್ಯುಯಲ್ ಆಗಿ ಮಾಡೋ ಬದಲು ಇದನ್ನು ಆಟೋಮೆಟಿಕ್ ಹೆಂಗೆ ಮಾಡೋದು ಹಂಗಂದರೆ, ಈಗ ನಾನೊಂದು 10 ನಿಮಿಷ ಅಥವಾ ಒಂದು 5 ನಿಮಿಷ ವಾಕ್ ಮಾಡ್ತಾ ಇರ್ತೀನಿ, ಇದು ಆಟೋಮೆಟಿಕ್ಕಾಗಿ ಕಂಡುಹಿಡಿಬೇಕು ಇದು ನಾನು ವಾಕ್ ಮಾಡ್ತಾ ಇದ್ದೀನಿ ಅಂತ. ಹೇಗೆ ನನ್ನ ಹಾರ್ಟ್ ರೇಟು, ನೋಡಿಕೊಂಡು ನಾನು ಹೋಗೋ ಸ್ಪೀಡು, ನಾನು ಹೋಗೋ ವೇಗದಲ್ಲಿ ಎಷ್ಟು ಬೇಗ ಹೋಗ್ತಾ ಇದ್ದೀನಿ ಅಂತ ಹೋಗಿ ಅದು ನೋಡಿ, ಅದೆಷ್ಟು ಸ್ಟೆಪ್ ಆಗ್ತಾ ಇದ್ದೀನಿ ಅಂತ ಕ್ಯಾಲ್ಕುಲೇಟ್ ಮಾಡಿ. ಇದರಲ್ಲಿ ಪೀಡೋಮೀಟರ್ ಅಂತೆಲ್ಲ ಇದೆ, ಎಲ್ಲ ಹಾರ್ಡ್ವೇರ್ ಇದೆ ಇದರಲ್ಲಿ. ಹಾರ್ಟ್ ರೇಟ್ ಚೆಕ್ ಮಾಡುತ್ತೆ, ಪಲ್ಸ್ ಚೆಕ್ ಮಾಡುತ್ತೆ, ಎಲ್ಲ ಮಾಡುತ್ತೆ ಇದು. ಅದರಿಂದ ನಾನು ಆಟೋಮೆಟಿಕ್ಕಾಗಿ ಕಂಡುಹಿಡಿಬೇಕು, ಆಟೋಮೆಟಿಕ್ಕಾಗಿ ಅದು ನಾನು ವಾಕ್ ಮಾಡ್ತಾ ಇದ್ದೀನಾ ಇಲ್ಲ ರನ್ ಮಾಡ್ತಾ ಇದ್ದೀನಿ ಅಂತ ಕಂಡುಹಿಡಿಬೇಕು. ಈ ಥರ ನಾವು ಪ್ರೋಗ್ರಾಮ್ ಬರೀಬೇಕು ಅಂದರೆ ತುಂಬ ಕಷ್ಟ. ಯಾಕೆಂದರೆ ಹಿಂಗೆ ಬರೀಬೋದು ಬೇಕಿದೆ. ಈಗ ವಾಕ್ ಅಂದರೆ ಒಂದು 2 ಮೈಲಿ ಪರ್ ಅವರ್ ಅಥವಾ 2 ಕಿಲೋಮೀಟರ್ ಪರ್ ಅವರು ಅಂತ ಏನಾದ್ರು ಮಾಡಿಬಿಟ್ಟು ಹಾರ್ಟ್ ರೇಟ್ ಒಂದು 80 to 90 ಇದ್ದರೆ ಆ ಏಜ್ಗೆ ಅವನು BMI ನೋಡಿಕೊಂಡು ಅವನು ಎಷ್ಟು ತೂಕ ಇದ್ದಾನೆ ಅಂತ ಮಾಡಿ ಒಂಥರ ನಾನೇ ಒಂದು ರೂಲ್ ಬರಿಬೋದು, ಆ ಥರ ಬರಿಬೋದು, ಆಯಿತಾ? ಓಕೆ, ವಾಕಿಂಗ್ ಬರಿತೀರಾ, ಓಕೆ, ಜಾಗಿಂಗ್ ಬರಿಬೋದು. ಯೋಗ ಹೆಂಗೆ ಬರೀತೀರಾ? ಓಕೆ, ಯೋಗ ಮಾಡ್ತಾ ಇರ್ಬೇಕಾದ್ರೆ ಹೆಂಗೆ ಗೊತ್ತಾಗುತ್ತೆ ಯೋಗ ಮಾಡ್ತಾ ಇದ್ದೀರಾ ಅಥವಾ ಬೇರೆ ಎಕ್ಸಸೈಸ್ ಮಾಡ್ತಾ ಇದ್ದೀರಾ? ತುಂಬ ಕಷ್ಟ ಅಲ್ವಾ, ಅದು ನೀವು ಪ್ರೋಗ್ರಾಮ್ ಬರೆಯೋಕ್ಕಾಗಲ್ಲ. ಅದಕ್ಕೆ ನಾವೇನು ಮಾಡ್ತೀವಿ, ಇವರೇನೆಲ್ಲ ಮಾಡ್ತೀವಿ, ನಾವೇನು ಮಾಡ್ತೀವಿ, ಒಂದು 100 ವಾಚ್ ತೊಗೋತೀನಿ. 100 ವಾಚ್ ತೊಗೊಂಬಿಟ್ಟು 100 ಜನಕ್ಕೆ ಕೊಡ್ತೀನಿ. 100 ಜನಕ್ಕೆ ಹೇಳ್ತೀನಿ, ನೋಡು ನೀನು ವಾಕಿಂಗ್ ಮಾಡು, ಒಂದು 30 ನಿಮಿಷ ವಾಕಿಂಗ್ ಮಾಡು ಅಂತ ಕೊಡ್ತೀನಿ. ಇನ್ನೊಬ್ಬನಿಗೂ ಆಮೇಲೆ ಅದಾದಮೇಲೆ ಮತ್ತೆ ರನ್ನಿಂಗ್ ಮಾಡು ಅಂತೀನಿ. ಆಮೇಲೆ ಸ್ವಲ್ಪ ಬ್ರೇಕ್ ಎಲ್ಲ ತೊಗೊಂಡು ಸ್ವಲ್ಪ ಸಾಧಿಸ್ಕೊಂಡು ಒಂದಿನ ನೆಕ್ಸ್ಟ್ ಡೇ ಒಂದು ಯೋಗ ಮಾಡು ಅಂತೆಲ್ಲ ಹೇಳ್ತೀನಿ. ಅದೇ ಥರ 100 ಜನಕ್ಕೂ ಮಾಡೋಕ್ಕೆ ಹೇಳ್ತೀನಿ. ಓಕೆ, ಬಟ್ 100 ಜನದ್ದು ಬೇರೆ ಬೇರೆ ತೂಕ ಇರುತ್ತೆ, ಬೇರೆ ಬೇರೆ ತೂಕ ಇರುತ್ತೆ, ಬೇರೆ ಬೇರೆ ಹೈಟ್ ಇರುತ್ತೆ, ಬೇರೆ ಹಾರ್ಟ್ ರೇಟ್ ಬೇರೆ ಇರುತ್ತೆ, ಕರೆಕ್ಟಾ? ಏಜು ಬೇರೆ ಬೇರೆ ಇರುತ್ತೆ. ಸೊ ಅವೆಲ್ಲ ನಾನು ತೊಗೊಂಡು ಎಲ್ಲರದ್ದು ಏನು ಮಾಡ್ತೀನಿ, ಅದನ್ನು ಡೇಟಾ ಕಲೆಕ್ಟ್ ಮಾಡ್ತೀನಿ. ಡೇಟಾ ಏನು, ಅವ್ರದ್ದು ಎಷ್ಟು ವಾಕಿಂಗ್ ಮಾಡಿದ್ರೆ ಏನಾಗುತ್ತೆ, ಒಂದ್ಸಲ ಮಾಡೋಕ್ಕಾಗಲ್ಲ, ಇವತ್ತು ನಾಳೆ ಒಂದು ಮಂತೇ ತೊಗೋತೀನಿ. ಎಷ್ಟು ನಾವು ಡೇಟಾ ತೊಗೋತೀವೋ ಅಷ್ಟು ಒಳ್ಳೇದು, ಮಿಷಿನ್ ಕಲ್ತ್ಕೊಳ್ಳುತ್ತೆ. ಓಕೆ, ಕಂಪ್ಯೂಟರ್ ಕಲಿಬೇಕು ಅಂದರೆ ನಾವು ಅದಕ್ಕೆ ಜಾಸ್ತಿ ಡೇಟಾ ಕೊಡಬೇಕು. ಈ ಏನೂ ಇಲ್ಲ, ಡೇಟಾ ಇಲ್ಲ ಅಂದರೆ ಏನು, ಇವಾಗ ಹೆಂಗೆ ಗಾಳಿ ಇಲ್ದಂಗೆ ಮನುಷ್ಯರು ಇರಲ್ಲ, ಅದೇ ಥರ ಇರಲ್ಲ ಡೇಟಾ ಇಲ್ಲ ಅಂದರೆ. ಸೊ ಈ ಥರ ಎಲ್ಲ ಮಾಡಿ ಏನು ಮಾಡ್ತೀವಿ, ಡೇಟಾ ಎಲ್ಲ ತೊಗೊಂಡ್ಬಿಟ್ಟು ಆನ್ಸರ್ಸು ಕೊಟ್ಬಿಡ್ತೀವಿ. ಏನು ಮಾಡ್ತೀನಿ, ಈ ವಾಕಿಂಗ್ ಕಲೆಕ್ಟ್ ಮಾಡಿರ್ತೀನಲ್ಲ, ಅಲ್ಲಿ ನಾನು ನಡೆಯೋದು ವಾಕಿಂಗ್ ಅಂತ ಬರ್ಬಿಟ್ಟು ಹಾಕ್ತೀನಿ. ಈ ಜಾಗ್ ಮಾಡಿರ್ತಾರಲ್ಲ ಅವರೆಲ್ಲ ತೊಗೊಂಡು ಜಾಗಿಂಗ್ ಅಂತ ಕರೆಕ್ಟಾಗಿ ಲೇಬಲ್ ಮಾಡಿ ಕೊಡ್ತೀನಿ, ಮಿಷಿನ್ ಕೊಟ್ಬಿಡ್ತೀನಿ. ಅದೇನು ಮಾಡುತ್ತೆ, ಅದೇ ಹೋಗಿ ಕಂಡುಹಿಡಿಯುತ್ತೆ. ಏನು ಕಂಡುಹಿಡಿಯುತ್ತೆ, ರೂಲ್ ಕಂಡುಹಿಡಿಯುತ್ತೆ. ಆ ರೂಲ್ ನಾವು ಯಾರೂ ನೋಡೋಕ್ಕಾಗಲ್ಲ, ಅದು ಮ್ಯಾಥಮೆಟಿಕಲ್ ರೂಲು, ಸ್ಟ್ಯಾಟಿಸ್ಟಿಕ್ ರೂಲ್, ಬರೀ ಮ್ಯಾಥಮೆಟಿಕ್ಸ್, ಅದು ಟ್ರಿಗ್ನೋಮೆಟ್ರಿ ಎಲ್ಲ ಎಲ್ಲ ಬರುತ್ತೆ. ಸೊ let ಅದಕ್ಕೆಲ್ಲ ಹೋಗೋದು ಬೇಡ ಸದ್ಯಕ್ಕೆ, ಅಷ್ಟು ತಿಳ್ಕೊಳ್ಳಿ. ಅದು ಏನು ಮಾಡುತ್ತೆ, ಈ ಮ್ಯಾಥಮೆಟಿಕ್ಸ್ ಯೂಸ್ ಮಾಡಿ ರಿಲೇಷನ್ಶಿಪ್ ಹೆಂಗಿದೆ ಮಾಡಿ ಅದು ಕಂಡುಹಿಡಿದು ಒಂದು ಮಾಡೆಲ್ ಅಂತ ಕೊಡುತ್ತೆ. ಅದು ಕೊಟ್ಬಿಟ್ಟು ಈ ವಾಚಿಗೆ ಹಾಕ್ಕೊಂಡ್ರೆ ನಾನು ಹೋಗಿದೆ, ನಂದು ಏಜ್ ಇರುತ್ತೆ, ನಂದು BMI ಇದೆ, ನಾನು ವೆಯ್ಟ್ ಲಾಸ್ ಫೀಡ್ ಮಾಡಿರ್ತೀನಿ. ಅದು ನೋಡಿ ನಾನು ವಾಕ್ ಮಾಡೋಕ್ಕೆ ಶುರು ಮಾಡಿದ್ರೆ ಇದು ಆಟೋಮೆಟಿಕ್ಕಾಗಿ ನೀನು ವಾಕ್ ಮಾಡ್ತೀವಿ ಅಂತ ಹೇಳುತ್ತೆ. ನಾನು ಯೋಗ ಮಾಡೋಕ್ಕೆ ಶುರು ಮಾಡಿದ್ರೆ ಆಟೋಮೆಟಿಕ್ ಯೋಗ ಅಂತ ಹೇಳುತ್ತೆ. ನೋಡಿ, ನಮ್ಮ ಕೆಲಸ ಎಷ್ಟು ಈಸಿ ಆಯಿತು. ನಾವೇ ಕೂತ್ಕೊಂಡು ಇಷ್ಟೆಲ್ಲ ಬಂದು ಎಲ್ಲ ತಲೆ ಬಿಸಿ ಮಾಡೋ ಬದಲು ಎಲ್ಲ ಕಂಪ್ಯೂಟರ್ಗೆ ಕೊಟ್ಬಿಡೋದು. ನೀನೇ ಕಲಿ, ನೀನೇ ಕಲಿ, ನೀನೇ ಮಾಡು. ಇದಕ್ಕೆ ಏನು ಬೇಕು, ನೀನು ಆನ್ಸರ್ಸ್ ಕೊಡು, ಅದಕ್ಕೆ ಕ್ವಶನ್ಸ್ ಕೊಡು, ಕ್ವಶನ್ ಕೊಡಿ, ಆನ್ಸರ್ ಕೊಡು, ಟ್ರೈನ್ ಮಾಡು, ಅಷ್ಟೇ. ಅವಾಗ ಏನು ಮಾಡಿ ಇದನ್ನು ಮಾಡುತ್ತೆ. ಈ ವೆದರ್ ಹಂಗೆ ಬರೋದ್ರಿ, ಈ ವೆದರ್ ಹಂಗೆ ಬರೋದು. ಈಗ ವೆದರ್ ನೋಡಿ, ಇವಾಗ ಕರೆಕ್ಟಾಗಿ ಮಳೆ ಬರುತ್ತೋ ಇಲ್ವೋ ಅಂತ ಹೇಳುತ್ತೆ. ಈಗ ವೆದರ್ ನೀವು ಹೋದರೆ weather.com ಎಲ್ಲ ಹೋದರೆ ಮಳೆ ಬರೆದಾಗ ನೋಡಿ, ಶನಿವಾರ 35% ಮಳೆ ಅಂತ ಹೇಳ್ತಾ ಇದೆ. ಅದು ಹೆಂಗೆ ಹೇಳುತ್ತೆ 35% ಮಳೆ ಅಂತ?
ಅದು ನನ್ನೇದು ಮೊನ್ನೆದು ಒಂದು ವರ್ಷದ್ದು 10 ವರ್ಷದ್ದು ಡೇಟಾ ತಗೊಂಡು ಅದು ಪ್ರಿಡಿಕ್ಟ್ ಮಾಡ್ತಾ ಇದೆ. ಓಕೆ, ನಮಗೆ ಶನಿವಾರ 35% ಮಳೆ ಅಂತ ನಂಗೆ ತೋರಿಸ್ತಾ ಇದೆ. ಓಕೆ, ಸೋಮವಾರ 35% ಎಲ್ಲ 35 35 ಅಂತಲೇ ತೋರಿಸ್ತಾ ಇದೆ. ಆಮೇಲೆ ಬುಧವಾರದಿಂದ ಮಳೆ ಇಲ್ಲ ಅಂತ ತೋರಿಸ್ತಾ ಇದೆ. ಆಮೇಲೆ ಟೆಂಪರೇಚರ್ ಕೂಡ ತೋರಿಸ್ತಾ ಇದೆ, 19 ಡಿಗ್ರಿ ಮಿನಿಮಮು, 20 ಡಿಗ್ರಿ ಮ್ಯಾಕ್ಸಿಮಮು. ಅದಿಂಗೆ ತೋರಿಸುತ್ತೆ? ಅದು ನಿಜ ಆದ್ರೂ ಒಂದು ಟೈಮ್ ಬರುತ್ತೆ ಬರ ಹೇಳೋಕ್ಕಾಗಲ್ಲ, ಬಟ್ ಪ್ರಿಡಿಕ್ಟ್ ಮಾಡುತ್ತೆ, ಎಲ್ಲ ಬರಬಹುದು ಅಂತ ಹೇಳ್ತಾ ಇದೆ, ಎಷ್ಟು ಪರ್ಸೆಂಟು ಬರ್ಬೋದು ಅಂತ. ಇದೇನು ಗೊತ್ತಾ, ಮಿಷಿನ್ ಲರ್ನಿಂಗಿಂದಾನೇ ಅದು ಮಾಡೋದು, ಗೊತ್ತಾಯ್ತಾ? ಮಿಷಿನ್ ಲರ್ನಿಂಗಿಂದ ನಾವು ಕಲಿಯೋದು. ಸೊ ಇಲ್ಲಿಗೆ ನಾನು ಮಿಷಿನ್ ಲರ್ನಿಂಗ್ ಅರ್ಥ ಆಯಿತು ಅಂತ ಹೇಳ್ಕೊತಾ ಇದ್ದೀನಿ ಅಂತ ಅನ್ಕೋತೀನಿ. ಟ್ರೆಡಿಷನಲ್ ಅಂದ್ರೆ ಏನು, ಮಿಷಿನ್ ಲರ್ನಿಂಗ್ ಅಷ್ಟೇ ಡಿಫರೆನ್ಸ್. ನೀವು ಟ್ರೆಡಿಷನಲ್ ಕಾಲೇಜಲ್ಲಾಗಲಿ ಸ್ಕೂಲಲ್ಲಿ ಓದಿರ್ತೀರ, ಪ್ರೋಗ್ರಾಮು ಮಾಡಿರ್ತೀರ, ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ. ಈ ವಾಟ್ಸಪ್ ಎಲ್ಲ ಬರೆಯೋದೆಲ್ಲ ಟ್ರೆಡಿಷನಲ್, ಅದರೊಳಗಡೆ ಮಿಷಿನ್ ಲರ್ನಿಂಗ್ ಇದೆ. ಯಾಕೆ ಮಿಷಿನ್ ಲರ್ನಿಂಗ್ ಇದೆ? ಇರುತ್ತೆ, ಅದೆಲ್ಲ ಕಲಿತಾ ಇರ್ತೀವಿ, ಏನು ಮಾಡ್ತಿದ್ರೆ ಎಲ್ಲ ಮಾಡಿ ಅದೇ ಕಲ್ತ್ಕೋತಾ ಇರುತ್ತೆ. ಓಕೆ, ಎಲ್ಲ ಕಡೆ ಇರುತ್ತೆ. ಇದು 1950 ಹಳೆ ಮುಂಚೆಯಿಂದ ಇದಿದೆ ಇದು. ಓಕೆ, ಇದು ಮಿಷಿನ್ ಲರ್ನಿಂಗ್ ಅಂತ ಅರ್ಥ ಮಾಡ್ಕೊಳ್ಳಿ. ಓಕೆ, ನೆಕ್ಸ್ಟ್ ಬನ್ನಿ. ಈ ಮಿಷಿನ್ ಲರ್ನಿಂಗ್ ಒಂದು ಬ್ರಾಂಚಸ್ ಇದೆ. ಓಕೆ, ಮಿಷಿನ್ ಲರ್ನಿಂಗ್ ಒಂದು ಬ್ರಾಂಚ್ ಇದೆ. ಇವಾಗ ಅದು ಏನಂತ ಸ್ವಲ್ಪ ಸಿಂಪಲ್ ಆಗಿ ಹೇಳ್ತೀನಿ. ಓಕೆ, ಇದು ಎಲ್ಲ ತಿಳ್ಕೊಳ್ಳೋದು ಒಳ್ಳೇದು, ಯಾಕಂದ್ರೆ ಇವೆಲ್ಲ ಅರ್ಥ ಮಾಡ್ಕೊಂಡ್ರೆ ನಿಮ್ಗೆ ಎ ಅಂತ ಏನೋ ಅರ್ಥ ಆಗುತ್ತೆ. ಮುಂದಿನ ವಿಡಿಯೋ ಮೇ ಬಿ ನಾಳೆ ನಾನು ಹೆಂಗೆ ಯೂಸ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ಇವತ್ತು ಇಷ್ಟು ತಿಳ್ಕೊಂಡ್ರೆ ನಿಮ್ಗೆ ಅವಾಗ ಹೆಂಗೆ ಅಂತ ಅರ್ಥ ಆಗುತ್ತೆ ನಿಮಗೆ, ನಾನು ಏನು ಮಾಡ್ತಾ ಇದ್ದೀನಿ, ಹೆಂಗೆ ಯೂಸ್ ಮಾಡಿ ಅಂತ. ಓಕೆ, ಇದನ್ನು ಅನ್ಕೊಂಡೆ ಇವತ್ತು ChatGPT open ಮಾಡಿ ತೋರಿಸ್ಬಿಡೋಣ ಅಂತ, ಬಟ್ ಸ್ಟಿಲ್ ನಿಮ್ಗೆ ಅರ್ಥ ಮಾಡ್ಕೊಂಡ್ರೆ ನಿಮಗೆ ಅರ್ಥ ಆಗುತ್ತೆ. ಓಕೆ, ಹಿಂಗಾಗಿ ಇವೆಲ್ಲ ಗೊತ್ತಿರಬೇಕು. ಎ ಅಂದರೆ ನಿಮಗೆ ಇವೆಲ್ಲ ಬೇಸಿಕ್ಸ್ ಗೊತ್ತಿರಬೇಕು. ವಿತೌಟ್ ಏನು ಗೊತ್ತಿಲ್ಲದೆ ನೀವೇನೂ ಮಾಡೋಕ್ಕಾಗಲ್ಲ. ಎಕ್ಸಾಂಪಲ್, ನೀವು ಟ್ರಿಗ್ನಾಮೆಟ್ರಿ ಎಲ್ಲ ಮ್ಯಾಥಮೆಟಿಕ್ಸ್ ಮಾಡಬೇಕಂದ್ರೆ ಅಡಿಷನ್ ಗೊತ್ತಿರ್ಬೇಕು ತಾನೆ, ಸಬ್ಟ್ರಾಕ್ಷನ್ ಮಾಡೋಕೆ ಗೊತ್ತಿದ್ರೆ, ಕಳೆಯೋದು ಕೊಡೋದು ಗೊತ್ತಿಲ್ಲ ಅಂದರೆ ನೀವು ಹೆಂಗೆ ಕಲಿತೀರಾ? ಅದೇ ಥರನೇ ಇದ್ದೀನಿ. ಸೊ ಇಲ್ಲಿ ಮಿಷಿನ್ ಲರ್ನಿಂಗ್ ಅಂತ ಹೇಳಿದ್ರೆ ಅಲ್ಲಿ ಮೂರು ಥರ ಇದೆ. ಸೂಪರ್ವೈಸ್ಡ್ ಅಂದ್ರೇನು, ಸೂಪರ್ವೈಸ್ಡ್, ಅನ್ಸೂಪರ್ವೈಸ್ಡ್, ಸೆಮಿ ಸೂಪರ್ವೈಸ್ಡ್ ಅಂತಿದೆ. ಸೂಪರ್ವೈಸ್ ಅಂದ್ರೆ ಸಿಂಪಲ್ ನೇಮ್ ಹೇಳ್ತದೆ. ಸೂಪರ್ ಅಂದ್ರೆ ಕಣ್ಣು ನೋಡಿ, ಕಣ್ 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 ಬಿಟ್ಕೊಂಡು ನೋಡಿ, ಆ ಪಿಕ್ಚರ್ ಅಬ್ಸರ್ವ್ ಮಾಡಿ, ಕಣ್ ಸೂಪರ್ವೈಸ್ ನಾನು ನೋಡ್ತಾ ಇರ್ತೀನಿ, ಏನು ಮಾಡ್ತಾ ಇದ್ದೀನಿ ಅಂತ ನಾನು ನೋಡ್ತಾ ಇರ್ತೀನಿ. ಓಕೆ, ಅನ್ಸೂಪರ್ ಅಂದ್ರೆ ಕಣ್ಣು ಮುಚ್ಕೊಂಡು ಮಾಡೋದು, ಸಿಂಪಲ್ ಆಗಿರ್ತಾ ಇದ್ದೀನಿ ಅಷ್ಟೇ. ಓಕೆ, ಇದು ಸೆಮಿ ಸೂಪರ್ವೈಸ್ ಸ್ಪೆಕ್ಸ್ ನೋಡಿ, ಸೆಮಿ ಸೂಪರ್ವೈಸ್ ಹಾಕೊಂಡು ಮಾಡ್ತಾ ಇದ್ದೀನಿ. ಇವಾಗ ಅರ್ಥ ಆಗುತ್ತೆ ಏನು ಸೂಪರ್ವೈಸ್ ಅಂತ ಹೇಳಕ್ಕಿಂತ ನಾನು ತೋರಿಸ್ತೀನಿ. ಇವಾಗ ಏನು ಮಾಡ್ತೀನಿ ಅಂದರೆ, ನಾವು ಸಿಂಪಲ್, ನಾನೇನು ಮಾಡ್ತೀನಿ, ಈ ನಾಯಿಗಳಿರುತ್ತೆ, ಎಷ್ಟೋ ನಾಯಿಗಳು ಫೋಟೋ ತೆಗಿತೀನಿ. ಓಕೆ, ಅದು ಬೀದಿ ನಾಯಿಗಿರ್ಬೋದು, ಯಾವುದೋ ಒಂದು ನಾಯಿಗಿರ್ಬೋದು, ಸಾಕಿರೋ ನಾಯಿಗಿರ್ಬೇಕು. ಏನು ಮಾಡ್ತೀನಿ, ಇವಾಗ ಎಲ್ಲ ನಾಯಿದು ಫೋಟೋ ತೆಗೆದ್ಬಿಟ್ಟು ಅದಕ್ಕೆ ನಾಯಿ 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 ಅಂತ ನಾನು ಒಂದು ಫೋಟೋದಲ್ಲಿ ಬರಿತೀನಿ, ಹಾಕ್ತೀನಿ. ಹಾಕ್ಬಿಟ್ಟು ಮಿಷಿನು ಕೊಡ್ತೀನಿ. ಕೊಟ್ಬಿಟ್ಟು ಇವಾಗ ಯಾವುದೋ ಒಂದು ನಾಯಿ, ಓಕೆ, ನಾನು ಮುಂಚೆ ಅದಕ್ಕೆ ಕಂಪ್ಯೂಟರ್ ಹೇಳಿರಲ್ಲ, ಯಾವುದೋ ಒಂದು ನಾಯಿ ಫೋಟೋ ತೆಗೆದ್ಬಿಟ್ಟು ನಾನು ಅದು ಕಂಪ್ಯೂಟರ್ ಕೊಟ್ಟರೆ ಅದು ಹೇಳುತ್ತೆ ಇದು ನಾಯಿ ಅಂತ.
ಗೊತ್ತಾಯ್ತಾ? ಈಗ ಮಕ್ಳಿಗೆ ಹೆಂಗೆ ನೀವು ನಿಮ್ಮ ಮಕ್ಳು ಹೋಗ್ಬಿಟ್ಟು ಒಂದು ತೋರಿಸಿರ್ತಾರಲ್ಲ, ನಿಮ್ಮ ಮಕ್ಳಿಗೆ ಹುಟ್ಟಿದ ಮಗುಗೆಲ್ಲ, ಹುಟ್ಟಿದ ಮಗು ಅಲ್ಲ, ಒಂದು 3-4 ವರ್ಷ ಆದ್ಮೇಲೆ ನೀವು ತೋರಿಸ್ತೀರ ಡಿ ಫಾರ್ ಡಾಗ್, ಇದು ನಾಯಿ ಅಂತ ತೋರಿಸಿರ್ತೀರ. ಆಮೇಲೆ ಅದು ನೋಡಿದಾಗ ಬೇರೆ ಕಲರ್ ಆಗಿದ್ರು ಅದು ಕಂಡುಹಿಡಿಯುತ್ತೆ ಮಗು ಅಲ್ವಾ, ಅದು ಕೂಡ ನಾಯಿ ಅಂತ. ಅದೇ ಥರನೇ ಇದನ್ನು ಕಂಪ್ಯೂಟರ್ಗೆ ನಾವು ಕಲಿಸ್ಬೇಕು. ಓಕೆ, ಇದು ನಾವು ಪ್ರೋಗ್ರಾಮ್ ಬರೆಯೋಕ್ಕಾಗಲ್ಲ, ತುಂಬ ಕಷ್ಟ ಪ್ರೋಗ್ರಾಮ್ ಬರೆಯೋಕ್ಕೆ. ಅದಕ್ಕೆ ಏನು ಮಾಡ್ತೀವಿ, ಎಲ್ಲ ಬೇರೆ ಬೇರೆ ನಾಯಿಗಳೆಲ್ಲ ಮಾಡಿ ಅದು ಕೊಟ್ಟರೆ ಈ ಕಂಪ್ಯೂಟರ್ ಏನು ಮಾಡುತ್ತೆ, ಅದು ಹೆಂಗಿರುತ್ತೆ ಅಂತ ತಿಳ್ಕೊಂಡು ಕಂಡುಹಿಡಿಯುತ್ತೆ. ಅವಾಗ ನೀವು ಯಾವ ಟ್ರೈನಿಂಗ್ ಕೊಟ್ಟಿರಲ್ಲ, ಅದು ಬೇರೆ ನಾಯಿ ಫೋಟೋ ಹಾಕಿದ್ರೆ ಅದು ನಾಯಿ ಅಂತ ಹೇಳುತ್ತೆ. ಅದಕ್ಕೆ ಸೂಪರ್ವೈಸ್ ಅಂತೀವಿ. ಇಲ್ಲಿ ಸೂಪರ್ವೈಸ್ ಅಂತ ಯಾಕೆ ನಾನು ಡಾಗ್ ಡಾಗ್ ಅಂತ ನಾನೇ ಹೇಳ್ಕೊಡ್ತಾ ಇದ್ದೀನಿ. ಅದನ್ನೇ ಸೂಪರ್ವೈಸ್ ಕಣ್ಬಿಟ್ಟಿ ಅಂದರೆ ಸೂಪರ್ವೈಸ್ ಎಲ್ಲ ಬರ್ದಿ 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 ಕೊಡ್ತಾ ಇದ್ದೀನಿ, ಅದಕ್ಕೆ ಸೂಪರ್ವೈಸ್ ಅಂತ. ಅಷ್ಟು ಜ್ಞಾಪಕ ಇಟ್ಕೊಳ್ಳಿ. ಓಕೆ, ಇದೊಂಥರ. ಸೆಕೆಂಡು ಅನ್ಸೂಪರ್ವೈಸ್ಡ್ ಅಂದರೆ ಇದು ಅದೇ ಕಣ್ಣು ಮುಚ್ಕೊಂಡು. ಹಂಗಂದ್ರೆ ಏನು ಮಾಡ್ತೀನಿ ನಾನು ಬರೆಯಲ್ಲ, ಇದು ನಾಯಿ ಇದು ಅದು ಕೋತಿ ಅಂತೆಲ್ಲ ಬರೆಯಲ್ಲ. ಏನು ಮಾಡ್ತೀನಿ, ಇಲ್ಲಿ ನೋಡಿದ್ರೆ ರ್ಯಾಬಿಟ್ ಇದೆ, ಮೊಲ ಇದೆ, ಇಲ್ಲಿ ಬೆಕ್ಕಿದೆ, ಮತ್ತು ನಾಯಿ ಇದೆ. ಈ ಎಲ್ಲ ಫೋಟೋ ತಗೋತೀನಿ, ಮಿಕ್ಸ್ ಮಾಡ್ತೀನಿ, ಅದಕ್ಕೆ ಕೊಟ್ಬಿಡ್ತೀನಿ, ಟ್ರೈನಿಂಗ್ ಮಾಡ್ತೀನಿ. ಸೊ ಅದೇನು ಮಾಡುತ್ತೆ, ಅದು ನಾಯಿ ಇದಂತ ಹೇಳಲ್ಲ. ಸೊ ಒಂಥರ ಕಾಣಿಸಲ್ಲ, ಎಲ್ಲ ನಾಯಿ ಒಂಥರ ಡಿಫ್ರೆಂಟಾಗಿ ಕಾಣುತ್ತಲ್ಲ, ಬೆಕ್ಕೆ ಡಿಫ್ರೆಂಟ್ ಆಗಿರುತ್ತಲ್ಲ, ಈ ಮೊಲ ಡಿಫ್ರೆಂಟ್ ಅಲ್ಲ, ಅದು ಬೇರೆ ಬೇರೆ ಸಪ್ರೇಟ್ ಮಾಡುತ್ತೆ. ಒಂದ್ ಕಡೆ ನಾಯಿ ಒಂದ್ ಕಡೆ ಹಾಕತ್ತೆ, ಒಂದ್ ಕಡೆ ಇಲ್ಲಿ ಬೆಕ್ಕು ಒಂದ್ ಕಡೆ ಹಾಕತ್ತೆ, ಒಂದು ಮೊಲ ಒಂದ್ ಕಡೆ ಹಾಕತ್ತೆ. ಬಟ್ ಏನೂ ಹಾಕಲ್ಲ, ಸಿಲ ಆಗುತ್ತೆ, ದೂರ ಮಾಡಿ ಇಡುತ್ತೆ. ಓಕೆ, ಅದಕ್ಕೆ ಅನ್ಸೂಪರ್ವೈಸ್ ಅಂತೀವಿ. ಕ್ಲಸ್ಟರಿಂಗ್ ಅಂತ ವರ್ಡ್ ಇಂಗ್ಲೀಷಲ್ಲಿ ನಾವು ಕ್ಲಸ್ಟರಿಂಗ್ ಅಂತೀವಿ. ಸೊ ಆ ಕ್ಲಸ್ಟರ್ ದೂರ ಮಾಡ್ತೀವಿ, ಆಮೇಲೆ ನಾವು ಬೇಕೆ ಲೇಬಲ್ ಕೊಡ್ತೀವಿ ಅದಕ್ಕೆ. ಸೊ ಇದೇ ಲೇಬಲ್ ನಮಗೆ ಕಂಡುಹಿಡಿಯುತ್ತೆ. ಓಕೆ, ಆ ಮುಂಚೆ ಏನು ಮಾಡಿದ್ವಿ ನಾವು, ಉಲ್ಟಾ ಮಾಡಿದ್ವಿ. ನೆನಪಿಟ್ಕೊಳ್ಳಿ, ಸೂಪರ್ವೈಸರ್ ಏನು ಮಾಡಿದ್ವಿ, ನಾಯಿಗೆ ನಾಯಿ ತಗೊಂಡು ನಾಯಿ ನಾಯಿ ಅಂತ ಬರ್ಬಿಟ್ಟು ಕಳಿಸಿ, ಮತ್ತೆ ಇದು ಮಲ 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 ಅಂತ ಹಾಕಿ ಮತ್ತೆ ಲೇಬಲ್ ಮಾಡಿ ಕೊಟ್ಟರೆ ಅದು ಪ್ರಿಡಿಕ್ಟ್ ಮಾಡುತ್ತೆ. ಇದು ಇನ್ನೊಂದು ವೇ. ಇದು ಕಂಪ್ಯೂಟರ್ಗೆ ನಾನು ಎಲ್ಲ ಕೊಟ್ಬಿಡ್ತೀನಿ, ನೀನೇ ಅದನ್ನ ಸಪ್ರೇಟ್ ಮಾಡು, ಒಂದ್ ಕಡೆ ನಾಯಿ ಒಂದ್ ಕಡೆ ಹಾಕು, ಒಂದ್ ಕಡೆ ಇದು ಹಾಕು ಅಂತ ಮಾಡುತ್ತೆ. ಅದಕ್ಕೆ ಅನ್ಸೂಪರ್ವೈಸ್ ಲರ್ನಿಂಗ್ ಅಂತ ಹೇಳ್ತೀವಿ. ಓಕೆ, ಇದು ಅನ್ಸೂಪರ್ವೈಸ್ ಲರ್ನಿಂಗ್ ಅಂತಾರೆ. ಓಕೆ, ಇಷ್ಟು ಅರ್ಥ ಆಯ್ತು ಅನ್ಕೋತೀನಿ ಇಲ್ಲಿವರೆಗೂ. ನೆಕ್ಸ್ಟ್ ಬನ್ನಿ ಸೆಮಿ ಸೂಪರ್ವೈಸ್, ಅದೇ ಮಿಕ್ಸ್ ಮಾಡ್ತೀವಿ. ಸಿಂಪಲ್, ಮೊದಲನೇದು ಎರಡನೇದು ಸೇರಿ ಮಿಕ್ಸ್ ಮಾಡಿ ಕೊಡ್ತೀವಿ. ಸೊ ಒಂದೊಂದಕ್ಕೆ ಗೊತ್ತಿರೋದಕ್ಕೆಲ್ಲ ಕ್ಯಾಟು ಡಾಗು ಡಾಗು ಅಂತವಿ, ಒಂದೊಂದು ಕಡೆ ರ್ಯಾಬಿಟ್ ಏನು ಲೇಬಲ್ ಮಾಡಲ್ಲ, ಅದನ್ನು ಟ್ರೈನಿಂಗ್ ಮಾಡ್ತೀವಿ. ಆಮೇಲೆ ಅದು ಕೊಟ್ಟರೆ ಅದು ರ್ಯಾಬಿಟ್ ಅಂತ ಹೇಳುತ್ತೆ. ಓಕೆ, ಅದನ್ನು ಸೆಮಿ ಸೂಪರ್ವೈಸ್ ಅಂತ ತಗೊಳ್ಳಿ ಅಷ್ಟೇ. ಮಿಕ್ಸ್ ಮಾಡೋದಕ್ಕೆ ಸೆಮಿ ಸೂಪರ್ವೈಸ್. ಅದು ಹೆಂಗೆ ರ್ಯಾಬಿಟ್ ಅನ್ನತ್ತೆ, ಅದು ಹೆಂಗೆ ಅನ್ನತ್ತೆ, ಅದೆಲ್ಲ ಒಳಗಡೆ ಡೀಪ್ ಲರ್ನಿಂಗ್ ಒಳಗಡೆ ತುಂಬ ಕಾನ್ಸೆಪ್ಟ್ಸ್ ಇದೆ, ಅದು ಮ್ಯಾಥಮೆಟಿಕ್ಸ್ ಇದೆ. ಅದು ಸದ್ಯಕ್ಕೆ ಈಗ ಬೇಡ ಅನ್ಕೋತೀನಿ. ಈಗ ಸ್ಟಾರ್ಟಿಂಗ್ ಎಲ್ಲ ನಾನು ಬೇಸಿಕ್ಕಾಗಿ ಕಾಮನ್ ಆಗು ಅರ್ಥ ಆಗಂಗೆ ಹೇಳ್ಕೊಡ್ತಾ ಇದ್ದೀನಿ. ಓಕೆ, ಅದೊಂದು. ನೆಕ್ಸ್ಟ್ ಬರೋಣ, this is called deep learning ಅಂತ ಬನ್ನಿ. ಇವಾಗಿರೋದು ಡೀಪ್ ಲರ್ನಿಂಗ್ ಅಂತ ಇದೆ. ಅದು ಸೇಮ್ ಹ್ಯೂಮನ್ ಬ್ರೈನ್, ನಮ್ಮ ಬ್ರೈನ್ ಹೇಗಿದೆ ಅದನ್ನೇ ರೆಪ್ಲಿಕೇಟ್ ಮಾಡಿದ್ದಾರೆ. ಅದನ್ನೇ ಈ ಥರ ಬ್ರೈನ್ ಥರನೇ ಕಂಪ್ಯೂಟರ್ ಥರ ಮಾಡಿ ಅದನ್ನ ನಾವು ಮಿಷಿನ್ ಲರ್ನಿಂಗ್ಗೆ ಯೂಸ್ ಮಾಡ್ತಾ ಇದ್ದೀವಿ, ಯೂಸ್ ಮಾಡ್ತೀವಿ. ಇಲ್ಲಿ ಸ್ಟ್ಯಾಟಿಸ್ಟಿಕ್ಸ್ ಯೂಸ್ ಮಾಡಲ್ಲ, ಇಲ್ಲಿ ಅದನ್ನು ಯೂಸ್ ಮಾಡಿ. ಇಲ್ಲಿ ಟ್ರಿಗ್ನೋಮೆಟ್ರಿ ಎಲ್ಲ ಬರುತ್ತೆ. ಇಲ್ಲಿ ಏನು ಬರುತ್ತೆ? ಟ್ರಿಗ್ನೋಮೆಟ್ರಿ ಮತ್ತು ಕ್ಯಾಲ್ಕುಲಸ್ ಅಂತ ನೀವು ಓದಿರ್ಬೋದು, PUC ಎಲ್ಲ ಓದಿದ್ರೆ. ಇನ್ ಕೇಸು PUC ಗೊತ್ತಿದೆ, ಎಸ್ಪೆಷಲಿ ಇನ್ ಸೈನ್ಸ್ ಆಗಿತ್ತು ಸ್ಟ್ರೀಮ್ ತೊಗೊಂಡಿದ್ರೆ. ಬಟ್ ಇಲ್ಲ ಅದು ಬೇಡ, ಅದೆಲ್ಲ ಅಷ್ಟು ಏನು ನೀವು ಡೀಪಾಗಿ ಓದಬೇಕಾಗಿಲ್ಲ. ಬಟ್ ತಿಳ್ಕೊಳ್ಳಿ, ಅದು ಬ್ರೈನ್ ಅಂತ ತಿಳ್ಕೊಳ್ಳಿ ಅಷ್ಟೇ. ಓಕೆ, Deep Learning ಒಂದು ಬ್ರೈನ್. ಫಸ್ಟು Machine Learning ಇತ್ತು, ಈಗ Deep Learning ಬಂತು. ನೀವು ಕೇಳ್ಬೋದು, Machine Learning ಇದ್ಮೇಲೆ Deep Learning ಯಾಕೆ ಬೇಕು ಅಂತ. ಯಾಕೆಂದರೆ ಈ Machine Learning ಇದೆಯಲ್ಲ, ಅದರಲ್ಲಿ ನೀವು ಈ ಪಿಕ್ಚರ್ಸು ಅದೆಲ್ಲ ನಾವು ಟ್ರೈನ್ ಮಾಡೋಕ್ಕಾಗಲ್ಲ. ಯಾಕಂದರೆ ಅದು ಪಿಕ್ಚರ್ಸ್ನ ನಾವು ಕೊಟ್ಬಿಟ್ಟು ಮಾಡೋಕ್ಕಾಗಲ್ಲ, ಬರೀ ನಂಬರ್ಸು ಈ ಥರ ಮಳೆ ಬರುತ್ತಾ ಇಲ್ವಾ ಅಂಥವು ಸರಿ ಅಷ್ಟೇ, ಅದಕ್ಕೆ ಮಾತ್ರ Machine Learning. ಬಟ್ ಈ ಪಿಕ್ಚರ್ಸ್ನ ಮಾಡೋಕ್ಕೆ ಇದು ನಾಯ ಅಥವಾ ಇದು ಡಾಗ ಅಥವಾ ಇದು ಬೆಕ್ಕ ಅಂತ ಮಾಡೋದಕ್ಕೆ Deep Learning ಅಂತ ಬಂತು. ಸೊ ಈ ಥರ ಮನುಷ್ಯ ಬ್ರೈನ್ ಇದೆಲ್ಲ ಹಾಕಿ ಮಾಡಿರೋದು, ಈ ನ್ಯೂರಾನ್ಸು ಅಂತೆಲ್ಲ ಮಾಡಿದ್ದಾರೆ. ಓಕೆ, ಅದು Deep Learning ಅಷ್ಟು ತಿಳ್ಕೊಂಡ್ರೆ ಸಾಕು. ಅದರಲ್ಲೂ ಕೂಡ ಸೂಪರ್ವೈಸು ಇದೆ, ಅನ್ಸೂಪರ್ವೈಸ್ ಇದೆ, ಸೆಮಿ ಸೂಪರ್ವೈಸ್ ಇದೆ. ಈಗ ನೀವು ಅಲ್ಲಿ ನೋಡಿರೋ ಅದೇ ಥರ ಇದರಲ್ಲೂ ಕೂಡ ಸೇಮ್ ಇದೆ. ಓಕೆ, ನಾವು ಬನ್ನಿ ಫುಲ್ಲು AI ಅಂದ್ರೇನು ಇವಾಗ ಹೇಳ್ತೀನಿ ನಿಮಗೆ. ಇಷ್ಟು ಗೊತ್ತಿದ ಮೇಲೆ AI ಹೇಳಕ್ಕೆ ನಂಗೆ ತುಂಬ ಈಸಿ. ಓಕೆ, ಸೊ ಈ AI ಅಂದ್ರೇನು? ಅದು ಎಲ್ಲ ಕಂಪ್ಲೀಟ್ ಸೇರಿ ಒಂದು ದೊಡ್ಡ ಬಿಗ್ AI very big product ಹೇಳಬೇಕು ಅಂದರೆ. ಓಕೆ, ಎಲ್ಲ ಇಂಟೆಲಿಜೆನ್ಸ್ನ ತೊಗೊಂಡ್ಬರ್ತೀವಿ, ಇದು ಮಾಡ್ತೀವಿ. ಅದು ಒಳಗಡೆ Machine Learning ಇದೆ. ಓಕೆ, ಅದು ಒನ್ ಟೈಪ್ ಆಫ್ AI. ಅದು ಒಳಗಡೆ Deep Learning ಇದೆ. ಓಕೆ, ಅದು ಒಳಗಡೆ Generative AI ಅಂತಿದೆ. ಇವಾಗ ಕರೆಂಟ್ಲಿ ಏನಾಗ್ತಾ ಇದೆ Generative AI. Okay, ಈಗೇನು ಎಲ್ಲರೂ ಮಾಡ್ತಾ ಇದ್ದಾರೋ, ಈಗೇನು ಎಲ್ಲ ಕಡೆ ಇಷ್ಟು ಕಡೆ AI ಇಂದ ಜನ ಜಾಬ್ ಸಿಗ್ತಿಲ್ಲ, ಆಗ್ತಿಲ್ಲ, ಪ್ರಾಬ್ಲಮ್ ಆಗ್ತಿದೆಯಲ್ಲ, ಅದು ಈ ಮೂರು ಅಲ್ಲ, ಈ ಮೂರು 1950ಯಿಂದನೇ ಇದೆ. ಈ ಸಮಥಿಂಗ್ ಏನು ಬಂತು, ಈ Generative AI ಅಂತ ಬಂತು. ಅಲ್ಲಿಂದನೇ ಅವಾಗ ಎಲ್ಲ ಕಡೆ ಇದು ಆಗ್ತಾ ಇರೋದು. ಓಕೆ, ಅದು Deep Learning ಒಳಗಡೆ ಇದೆ ಅದು. ಓಕೆ, ಇಲ್ಲಿ ಬರುತ್ತೆ Generative AI ನಿಮಗೆ ಇಲ್ಲಿ ಬರುತ್ತೆ. ಅಲ್ಲೇ ನೀವು ChatGPT ಅಥವಾ ನೀವು ಯೂಸ್ ಮಾಡ್ತಿದ್ರೆ ಮೊಬೈಲಲ್ಲಿ ವಾಟ್ಸಪ್ ಯೂಸ್ ಮಾಡ್ತಾ ಇದ್ರೆ ಅಲ್ಲಿ ಬರುತ್ತಲ್ಲ ಮೆಟಾ ಅಂತ, ಅದೆಲ್ಲ ಇದೆ ನಥಿಂಗ್ ಬಟ್ ಅದು Generative AI. ಯಾಕೆ ಜನರೇಟಿವ್? ಜನರೇಟಿವ್ ಅಂದರೆ ಏನು? ಅದು ಜನರೇಟ್ ಆಗ್ತಾ ಬರುತ್ತೆ ಅಲ್ವಾ? ನೀವು ಸುಮ್ಮನೆ ಒಂದು ಕ್ವಶನ್ ಕೇಳಿದ್ರೆ, ನಾನು ಇವತ್ತು ಟ್ರಿಪ್ಗೆ ಹೋಗಬೇಕು, ಒಂದು 3 ದಿನ ನಾನು ಗೋವಾಗೆ ಹೋಗಬೇಕು, ನನಗೆ ಐಡಿಯಾ ಪ್ಲ್ಯಾನ್, ಟ್ರಿಪ್ ಪ್ಲ್ಯಾನ್ ಮಾಡಿಕೊಡು ಅಂತ ಏನು ಮಾಡಬೇಕು ಅಂದರೆ ಅದು ಡೀಟೇಲೆಲ್ಲ ಕೊಡುತ್ತೆ. ಡೇ 1 ಇಲ್ಲಿಗೆ ಹೋಗು, ಅಲ್ಲಿ ನೋಡು, ಆಮೇಲೆ ಇಲ್ಲಿ ಬುಕ್ ಮಾಡು, ಇದು ಮಾಡು ಅಂತ ತೋರಿಸ್ತೀನಿ ನಿಮಗೆ, ಒಂದು ಎಕ್ಸಾಂಪಲ್ ಮಾಡಿ ತೋರಿಸ್ತೀನಿ. ಅದೆಲ್ಲ ಜನರೇಟ್ ಆಗೋದಕ್ಕೆ Generative AI. But ಇವೆಲ್ಲ ಏನು ಜನರೇಟ್ ಮಾಡಲ್ಲ. Deep Learning Machine Learning generate ಮಾಡಲ್ಲ. ನಾನು ಇದೇನು ಅಂತ ಹೇಳಿದ್ರೆ ಏರ್ಪಾಡ್ ಅಂತ ಹೇಳುತ್ತೆ, ಇದೇನು ಅಂತ ಕೊಟ್ಟರೆ ಏರ್ಪಾಡ್ ಅಂತ ಹೇಳುತ್ತೆ ಅಷ್ಟೇ. ಅಷ್ಟೇ ಕೆಲಸ Deep Learning, Machine Learning. ಮತ್ತು ಪ್ರಿಡಿಕ್ಟ್ ಮಾಡುತ್ತೆ. Machine Learning ಪ್ರಿಡಿಕ್ಟ್ಸ್ ಮಾಡುತ್ತೆ. ಏನು ಪ್ರಿಡಿಕ್ಟ್ ಮಾಡುತ್ತೆ? ನಾಳೆ ಮಳೆ ಬರುತ್ತಾ ಇಲ್ವಾ, ನಾಳೆ ವೆದರ್ ಏನಿದೆ ಅದು ಪ್ರಿಡಿಕ್ಟ್ ಮಾಡುತ್ತೆ. ಅವೆಲ್ಲ Machine Learning ಇಲ್ಲ. ಬಟ್ ಯಾವುದು ಜನರೇಟ್ ಮಾಡಲ್ಲ, ಏನು ಹೊಸದಾಗಿ ಮಾಡಲ್ಲ, ಕ್ವಶನ್ ಕೇಳೋಕ್ಕಾಗಲ್ಲ. ಡೀಪ್ ಲರ್ನಿಂಗಲ್ಲಿ ನೀವೇನು ಕ್ವಶನ್ ಕೇಳೋಕ್ಕಾಗಲ್ಲ. ಕ್ಯಾಪಿಟಲ್ ಆಫ್ ಇಂಡಿಯಾ ಅಂದರೆ ಏನು ಅವೆಲ್ಲ ಏನು ಕೇಳಿದ್ರು ನಿಮಗೆ ಆನ್ಸರ್ ಮಾಡಲ್ಲ. ಓಕೆ, ಅಷ್ಟು ಮೊದಲು ಕೊಟ್ಟರೆ ಸಾಕು. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂದರೆ ತುಂಬ ದೊಡ್ಡ term. Okay, full artificial intelligence ಅಂತ. ಓಕೆ, ಸೊ ನಾನು ನನ್ನೇ ಹೇಳ್ದಂಗೆ ಪ್ರೀವಿಯಸ್ ವೀಡಿಯೋದಲ್ಲಿ ನಾನು ಮಾತಾಡಿದ್ದಂಗೆ CPU ಮತ್ತು GPU, right? GPU ಬಂದಾಗಿಂದನೇ ಅದು ಇಷ್ಟು ಇಂಪ್ರೂವ್ ಆಗಿರೋದು. ಓಕೆ, ಗ್ರಾಫಿಕಲ್ ಪ್ರೋಸೆಸ್ ಯೂನಿಟ್ ನೀವು ಅದಂಗೆ ಮತ್ತೆ ಹೇಳ್ದಂಗೆ ನೀವು ಗೇಮ್ ಆಡಿದರೆ ಅದು ಗೊತ್ತಾಗುತ್ತೆ. ಅವೆಲ್ಲ ಈ ಕಾಂಪಿಟೇಷನ್ ಬೇಸಿಕಲಿ ಮ್ಯಾಥಮೆಟಿಕ್ಸ್ ಎಲ್ಲ ಆಗೋದು, ಅಡಿಷನ್ ಸಬ್ಟ್ರಾಕ್ಷನ್ ಅಲ್ಲ, ಅಲ್ಲಾಗೋದು ಮ್ಯಾಟ್ರಿಕ್ಸ್ ಮಲ್ಟಿಪ್ಲಿಕೇಶನ್ ಅಂತ ಒಂದಿದೆ. ಓಕೆ, ಅದೆಲ್ಲ ನೀವು ನೋಡ್ಬೇಡ, ಅವೆಲ್ಲ ಈಸಿ ಎಲ್ಲ ಮಾಡೋದು, ತುಂಬ ಟೈಮ್ ಬೇಕು ಅವೆಲ್ಲ ಮಾಡೋದಕ್ಕೆ. ಅದೆಲ್ಲ ನಮ್ಮ GPU ಮಾಡುತ್ತೆ, ನಮ್ಮ ಕಂಪ್ಯೂಟರ್ ಮಾಡುತ್ತೆ. ಅವೆಲ್ಲ ನಾನು ತೋರಿಸ್ತೀನಿ ಪ್ರಾಕ್ಟಿಕಲ್ಗೆ ಎಲ್ಲ ಮುಂದಿನ ವಿಡಿಯೋದಲ್ಲಿ. ಇವತ್ತು ನಾನು ಸದ್ಯಕ್ಕೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಏನು ಅಂತ ಇಂಟ್ರಡಕ್ಷನ್ ಆಗಿ ಹೇಳ್ಕೊಡಕ್ಕೆ ಬಂದಿದ್ದೀನಿ, ಎಲ್ಲರಿಗೂ ಅರ್ಥ ಆಗುತ್ತೆ ಅಂತ ತಿಳ್ಕೊತೀನಿ. ಸೊ ನೆಕ್ಸ್ಟ್ ಏನಂದರೆ, ಈ ಜನರೇಟಿವ್ AI ಹೋಗೋಕ್ಕಿಂತ ಮುಂಚೆ ನಾನು ಈಗಲೇ ಹೇಳಿದೆ what is generative AI ಅಂತ. ಓಕೆ, ಅದನ್ನು ಹೇಳಿದೆ. ಅದು ನೋಡಿ ಸಿಂಪಲ್ ಆಗಿ ಹೇಳ್ತೀನಿ what is generative AI ಅಂತ. ಓಕೆ, ಇವಾಗ ನೋಡಿ, ಇವಾಗ ಸ್ಟೂಡೆಂಟ್ ತಗೋಣ. ಓಕೆ, ಸ್ಟೂಡೆಂಟ್ಸ್ ಬೇಡ, ನೀವು ಬೇರೆ ಜನರಲಾಗಿ ತಗೋಣ. ಈಗ ಎಲ್ಲರೂ ಪಿಕ್ಚರ್ ನೋಡ್ತೀರಾ, ಎಲ್ಲರೂ ಮೂವಿ ನೋಡ್ತೀರಾ ತಾನೆ, ಎಲ್ಲರೂ ನೋಡೇ ನೋಡ್ತೀರಾ, ಯಾವ್ದಾದ್ರು ಮೂವಿ ಆಗಲಿ ಒಂದು ಸೀರೀಸ್ ಆಗಲಿ ನೋಡ್ತೀರಾ. ನೀವು ಅಷ್ಟೊಂದು ಮೂವಿ ನೋಡಿರ್ತೀರ ಅಲ್ವಾ, ಎಷ್ಟೊಂದು ಮೂವಿನ ನೋಡಿರ್ತೀರಾ. ನಿಮಗೆ ಒಂದು ಸ್ಕ್ರಿಪ್ಟ್ ಬರೆಯಕ್ಕೆ ಕೊಟ್ಟರೆ, ಫಾರ್ ಎಕ್ಸಾಂಪಲ್ ನಿಮ್ಗೊಂದು ಉದಾಹರಣೆಗೆ ನಿಮ್ಗೆ ಸ್ಕ್ರಿಪ್ಟ್ ಬರೆಯಕ್ಕೆ ಕೊಟ್ಟರೆ ನೀವು ಬರೀತೀರಾ, ನೀವು ಏನಿಲ್ಲನೂ ಬರೀತೀರಾ ಇಲ್ವೋ? ಅಟ್ಲಿ ಒಂದು ಸ್ವಲ್ಪ ಈ ಫಿಲಮಿಂದ ಒಂಚೂರು ಸೀನು, ಆ ಫಿಲಮ್ ಸೀನು ಥಿಂಕ್ ಮಾಡಿ ಆ ಫಿಲಮ್ನ ಏನೋ ಒಂದು ಸ್ಕ್ರಿಪ್ಟ್ ನೀವು ಬರಿಬೋದಲ್ವಾ, ಬರೀತೀರಾ ತಾನೆ, ಬರಿಬೋದು ನೀವು ಏನಾದರೂ. ಅದೇ ಥರನೇ ಈ ಕಂಪ್ಯೂಟರ್ ಏನು ಮಾಡುತ್ತೆ, ಏನು ಮಾಡಿದ್ದಾರೆ ಅವರು, ನಾನು ಹೇಳಿದ್ನಲ್ಲ ಈ ಥರ ಟ್ರೈನ್ ಮಾಡೋಕ್ಕೆ ಡೇಟಾ ಬೇಕು ಅಂತ. ಏನು ಮಾಡಿದ್ರು ಇವರು, ಇಡೀ ಇಂಟರ್ನೆಟ್ಟಲ್ಲಿ ಇರೋ ಫುಲ್ ಕಂಪ್ಲೀಟ್ ಡೇಟಾ ಏನೇನಿದೆ ಇಂಟರ್ನೆಟ್ಟಲ್ಲಿ ಎಲ್ಲ ವಿಕಿಪೀಡಿಯಾ ಆರ್ಟಿಕಲ್ ಇದು ಎಲ್ಲ ತಗೊಂಡು ಏನು ಮಾಡಿದ್ದಾರೆ, ಕಂಪ್ಯೂಟರ್ಗೆ ಟ್ರೈನ್ ಮಾಡಿಬಿಟ್ಟಿದ್ದಾರೆ. ಸೊ ಇಡೀ ಏನು ಎಲ್ಲ ಗೊತ್ತು ಅದಕ್ಕೆ, ಹಿಸ್ಟ್ರಿ ಗೊತ್ತು, ಬಯೋಗ್ರಫಿ ಗೊತ್ತು, ಏನು ಗೊತ್ತು ಹೇಳಿ ಹೇಳಿ, ಸಿವಿಲ್ ಗೊತ್ತು, ನಿಮ್ಗೆ ಎಲ್ಲ ಥರ ಗೊತ್ತು, US ಲಾ ಏನು, ನಮ್ಮ ಇಂಡಿಯಾದಲ್ಲಿ ಲಾ ಏನು, ಏನೇ ಡಿಫ್ರೆಂಟು, ಕರ್ನಾಟಕದಲ್ಲಿ ಏನು ಫೇಮಸ್ಸು ಎಲ್ಲ ಗೊತ್ತಿದೆ, ಇಡೀ ವರ್ಲ್ಡ್ ಗೊತ್ತಿದಕ್ಕೆ. ಅಷ್ಟು ಟ್ರೈನ್ ಮಾಡಿಬಿಟ್ಟಿದ್ದಾರೆ ಫುಲ್ಲು. ಅಷ್ಟು ಕೋಟ್ಯಾಂತರ ಕೋಟ್ಯಾಂತರ ಇನ್ನೇ ದುಡ್ಡು ಖರ್ಚು ಮಾಡಿ ಅಷ್ಟು ಮಾಡಿದ್ದಾರೆ. ಅದರಿಂದ ಅದೇನು ಮಾಡುತ್ತೆ, ಹೊಸ್ದಾಗಿ ಪ್ರೊಡ್ಯೂಸ್ ಮಾಡುತ್ತೆ. Because ಎಲ್ಲ ಕತ್ತಿದೆ. ನೀವು ಅದಕ್ಕೆ ಹೇಳ್ಬಿಟ್ಟು ಒಂದು ಸೀರಿಯಲ್ ಅಥವಾ ಒಂದು ಫಿಲ್ಮ್ ಸ್ಕ್ರಿಪ್ಟ್ ಬರಿ ಅಂದರೆ ಅದು ಬರೆಯುತ್ತೆ. ಅದೆಲ್ಲ ಹಿಂಗೆ ಬರೆಯುತ್ತೆ, ಯಾಕಂದ್ರೆ ಅದೆಲ್ಲ ಕಲ್ತಿದೆ. ಅದೇ Generative AI ಕೂಡ. Generative AI ಅಂದರೆ ಅದೇ ಥರ. ಇಲ್ಲೇ ನಾನು ಬರ್ದಿದ್ದೀನಿ ಅಂದರೆ ಸ್ಟೂಡೆಂಟ್ ಹೆಂಗೆ ಕಲಿತಾನೆ, ಎಷ್ಟೊಂದು ಎಕ್ಸಾಂಪಲ್ನ ತೊಗೊಂಡು ನಾಲೆಜ್ನ ಅವ್ನು ಹೊಸ್ದಾಗಿ ಮಾಡ್ತಾನೆ ಅಂತ. ಎಕ್ಸಾಂಪಲ್, ಈಗ ಸ್ಟೋರಿ ಬರೆಯೋದಾಗಲಿ, ಇವಾಗ ಒಬ್ಬ ಒಂದು ಮಕ್ಕಳಿಗೆ ಇಷ್ಟ ಆದ ಸ್ಟೋರೀಸ್ನ ಎಷ್ಟೊಂದು ಸ್ಟೋರಿ ಕೇಳಿ ಕೇಳಿ ಸ್ಕೂಲಲ್ಲಿ ಎಲ್ಲ ಸ್ಟೋರಿ ಕೇಳಿ ಎಲ್ಲ ಮಾಡಿ ಮಾಡಿ ಅವರೇ ಒಂದು ಸ್ಟೋರಿ ಬರಿಬೋದು, ಒಂದು ಚಿಕ್ಕದಾಗಿ ಒಂದು ಸ್ಟೋರಿ ಬರಿಬೋದಲ್ವ. ಅದೇ ಥರನೇ ಹೆಂಗೆ ಬರೀತಾರೆ ಅವ್ರು, ಅಷ್ಟೊಂದು ಕಲ್ತಿರ್ತಾರೆ ಸ್ಟೋರಿ, ಅಷ್ಟೊಂದು ಓದಿರ್ತಾರೆ ಮಕ್ಕಳು. ಸೊ ಹೊಸ್ದಾಗಿ ಒಂದು ಸ್ಟೋರಿ ಕೂಡ ಬರಿಬೋದು. ಅದೇ ಥರನೇ Generative AI. Okay, ಅದೇ ಇವಾಗ 3 ಇಯರ್ಸಿಂದ ಎಲ್ಲ ಕಡೆ ಆಗ್ತಾ ಇರೋದು ಅಷ್ಟೇ. ಓಕೆ, ಸೊ ಅದರಲ್ಲಿ ಇದೊಂದು ಇಲ್ಲಿಗೆ ನಾನು ಒಂದೊಂದೇ ಹೇಳ್ಬಿಟ್ಟು ನಾನು ಸ್ಟಾಪ್ ಮಾಡ್ತೀನಿ, ಅದು ತುಂಬ ಜಾಸ್ತಿ ಹೇಳೋದು ಬೇಡ. ನೆಕ್ಸ್ಟ್ ಒಂದೊಂದೇ ಒಂದೊಂದೇ ಹೇಳ್ಕೊಡ್ತೀನಿ. ಇವಾಗ ಇಷ್ಟು ಮಿಷಿನ್ ಲರ್ನಿಂಗ್ ಹೇಳ್ಕೊಟ್ಟೆ ಹೆಂಗೆ ಅಂತ, ಡೀಪ್ ಲರ್ನಿಂಗ್ ಹೇಳ್ಕೊಟ್ಟೆ. ಇದನ್ನೇನು ಹೇಳಿದೆ, ನಾವು ಇದೊಂದು ಏನು ಹೇಳಿ ಹೇಳ್ಬಿಟ್ಟು ನಾನು ಮುಗಿಸ್ತೀನಿ ಇವತ್ತಿಗೆ. ಸೊ ಇಲ್ಲಿ ಹೆಂಗೆ ಟ್ರೈನ್ ಮಾಡಿದ್ದಾರೆ ಅಂದರೆ, ಬರೀ ಟೆಕ್ಸ್ಟ್ ಬುಕ್ ಏನು ಟ್ರೈನ್ ಮಾಡಿಲ್ಲ, ಬರೀ ಟೆಕ್ಸ್ಟೇ ಅಲ್ಲ, ಪಿಕ್ಚರ್ಗಳೆಲ್ಲ ಮಾಡಿದ್ದಾರೆ. ಮತ್ತು ಸ್ಪೀಚ್ ಮಾತಾಡೋದು, ಈಗ ನಾವು ಮಾತಾಡ್ತಿರ್ತೀವಲ್ಲ, ನಾನು ಯೂಟ್ಯೂಬ್ ಏನು ಮಾಡ್ತಾರೆ ಅವೆಲ್ಲ ಟ್ರೈನ್ ಮಾಡ್ಬೋದು ಬೇಕಿದ್ರೆ ಮಾಡಲ್ಲಿ. ಈಗ ನಾನು ಏನು ಈ ವಿಡಿಯೋ ಮಾಡ್ತಾ ಇದ್ದೀನೋ ಅದನ್ನು ಕನ್ನಡಕ್ಕೆ ಮಾಡೋದಕ್ಕೆ ಅವ್ರು ಟ್ರೈ ಮಾಡಿರ್ತಾರೆ, ಟ್ರೈನ್ ಮಾಡ್ಬೋದು. ಮತ್ತು ಅನ್ಸ್ಟ್ರಕ್ಚರ್ ಡೇಟಾ ಅಂದರೆ ಈ PDF ಡಾಕ್ಯುಮೆಂಟಲ್ಲಿ ನೋಡಿರ್ತೀರಲ್ಲ, ಎಲ್ಲ ಬರೆದಾಗ ಪೇಪರ್ ಆಗಲಿ ಅದೆಲ್ಲ ಅನ್ಸ್ಟ್ರಕ್ಚರ್ ಡೇಟಾ ಅಂತಾರೆ. ಸ್ಟ್ರಕ್ಚರ್ ಡೇಟಾ ಅಂದರೆ ಟೇಬಲ್ಗಳು, table column like month year ಅಂತ ಇರುತ್ತಲ್ಲ, ಒಂಥರ ಟೇಬಲ್ ಥರ, ನಿಮ್ಮ ಮಾರ್ಕ್ಸ್ ಕಾರ್ಡ್ ಅವೆಲ್ಲ ಒಂದು ಸ್ಟ್ರಕ್ಚರ್ ಡೇಟಾ ಅಂತ ಹೇಳ್ತೀವಿ. ಸೊ ಅದೆಲ್ಲ ತೊಗೊಂಡು ಏನು ಮಾಡಿದ್ದಾರೆ, ಎಲ್ಲ ತೊಗೊಂಡು ಟ್ರೈನ್ ಮಾಡಿದ್ದಾರೆ. ಸೊ ನೀವು ಕೇಳ್ಬೋದು, ಮತ್ತು ಇದು ಸೂಪರ್ವೈಸ್ಡಾ ಅನ್ಸೂಪರ್ವೈಸ್ ಅಂತ. ಇದು ಆ್ಯಕ್ಚುಲಿ ಸೆಮಿ ಸೂಪರ್ವೈಸ್ಡ್, ಲೇಬಲ್ ಏನು ಜಾಸ್ತಿ ಮಾಡಿಲ್ಲ, ಏನು ಲೇಬಲ್ ಮಾಡಿಲ್ಲ, ಎಲ್ಲ ತೊಗೊಂಡು ಟ್ರೈನ್ ಮಾಡಿಬಿಟ್ಟಿದ್ದಾರೆ. ಆ ಟ್ರೈನ್ ಮಾಡಿದಾರಲ್ಲ, ಇದು ಏನು ಮಾಡುತ್ತೆ ಆ ಮಾಡೆಲ್ ಅಂದರೆ ಏನು ಹೇಳಿದ್ನಲ್ಲ ನಾನು, ಮಿಷಿನ್ ಲರ್ನಿಂಗ್ ಆಗಲಿ ಡೀಪ್ ಲರ್ನಿಂಗ್ ಆಗಲಿ, ಇದು Generative AI model, ಅದಕ್ಕೆ ಫೌಂಡೇಶನ್ ಮಾಡೆಲ್ ಅಂತ ಹೇಳ್ತೀವಿ. ಫೌಂಡೇಶನ್ ಥರ, ಈ ಮನೆಗೆ ಫೌಂಡೇಶನ್ ಕಟ್ಟಲ್ವಾ, ಆ ಥರ ಮಾಡಲು. ಇದನ್ನ ಇಟ್ಕೊಂಡು ನೀವು ಏನು ಬೇಕಾದ್ರೂ ಮಾಡ್ಬೋದು. ನೀವು ಕೋಡ್ ಬರೀಬೋದು, ಕಂಪ್ಯೂಟರ್ ಕೋಡ್ ಬರೀಬೋದು, ಕ್ವಶನ್ ಕೇಳ್ಬೋದು, ಅದು ಉತ್ತರ ಕೊಡುತ್ತೆ, ನೀವು ಪ್ರಶ್ನೆ ಮಾಡಿದ್ರೆ ಉತ್ತರ ಕೊಡುತ್ತೆ. ಇಮೇಜ್ನ ಜನರೇಟ್ ಮಾಡೋದು ನೀವು ಮಾಡಿರ್ತೀರಾ, ChatGPT ಎಲ್ಲ ಇಮೇಜ್ ಜನರೇಟ್ ಮಾಡಿರ್ತೀರಾ, ನಿಮ್ಮ ಇಮೇಜ್ ಹಾಕ್ಬಿಟ್ಟು ನನಗೊಂದು ಡಿಸೈನ್ ಮಾಡಿದ್ರೆ ಮಾಡುತ್ತೆ ಅಲ್ವಾ, ಅದೆಲ್ಲ ಮಾಡುತ್ತೆ. ಮಾಡಿಲ್ಲ ಅಂದರೆ ನಾನು ತೋರಿಸ್ಕೊಡ್ತೀನಿ ಹೇಗೆ ಮಾಡೋದು ಅಂತ. ಸೊ ಒಂದೇ ಮಾಡಲು ಎಷ್ಟೊಂದು ಕೆಲಸ ಮಾಡುತ್ತೆ ನೋಡಿ. ಮಿಷಿನ್ ಲರ್ನಿಂಗ್ ಎಲ್ಲ ಒಂದೇ ಕೆಲಸ ಮಾಡುತ್ತೆ, ಡೀಪ್ ಲರ್ನಿಂಗ್ ಒಂದೇ ಕೆಲಸ ಮಾಡುತ್ತೆ. ಇದು ಎಷ್ಟು ಮಿಲಿಯನ್ ಆಫ್ ಮಿಲಿಯನ್ ಕೆಲಸ ಮಾಡುತ್ತೆ, ನೀವು ಏನು ಬೇಕಾದ್ರೂ ಮಾಡ್ಬೋದು. ಸೊ ಇಲ್ಲಿ ಏನು ಅರ್ಥ ಮಾಡ್ಕೋಬೇಕಂದ್ರೆ ಫೌಂಡೇಶನ್ ಮಾಡೆಲ್ ಅಷ್ಟೇ ಅರ್ಥ ಮಾಡ್ಕೋಬೇಕು ನೀವು. ಫೌಂಡೇಶನ್ ಮಾಡೆಲ್ ಅಂತ ಹೇಳ್ತೀವಿ. ನೀವು ಈ ಮೆಟಾ ಅಂತ ಕೇಳಿರ್ತೀರಾ, ಲಾಮಾ ಅಂತ ಕೇಳಿರ್ಬೋದು, GPT 3.5, GPT 4, ಅವೆಲ್ಲ ಫೌಂಡೇಶನ್ ಮಾಡೆಲೇ, ಇನ್ನೇನೂ ಅಲ್ಲ. ಅದೆಲ್ಲ ಫೌಂಡೇಶನ್ ಮಾಡೆಲ್. ಕಂಪ್ನಿ ಬೇರೆ ಬೇರೆ ಅಷ್ಟೇ. ಈ ಕ್ಲಾಡ್ ಅಂತ ಕೇಳಿರ್ತೀರಾ, ಅದು ಆಂಥ್ರೋಪಿಕ್ ಅಂತ ಒಂದು ಕಂಪ್ನಿ ಇದೆ. ಈ ಮೆಟಾ ಬಂದ್ಬಿಟ್ಟು ಈ ಫೇಸ್ಬುಕ್ ಅವ್ರದ್ದು, ಅದಕ್ಕೆ ಲಾಮಾ ಅಂತ ಹೆಸರಿಟ್ಟಿದ್ದಾರೆ. ಲಾಮಾ 3.1, ಲಾಮಾ 3.2, ಇವೆ ಲಾಮಾ 3.3 ಇದೆ, ಈಗ ಲಾಮಾ 4 ಬಂದಿದೆ. ಸೊ ಇದೆಲ್ಲ ನಂಬರು. ಸೊ ನೀವು ಯೂಸ್ ಮಾಡ್ತಾ ಇರೋ ನಿಮ್ಮ ವಾಟ್ಸಪ್ಪಲ್ಲಿ ಲಾಮಾ ಅಂತ, ಅದು ಅವ್ರು ಟ್ರೈನ್ ಮಾಡಿದ್ದಾರೆ, ಮೆಟಾದವ್ರು ಟ್ರೈನ್ ಮಾಡಿದ್ದಾರೆ, ಸೊ ಅವ್ರು ಯೂಸ್ ಮಾಡ್ತಾ ಇದ್ದಾರೆ. ಅದೇ ಥರ ಬೇರೆ ಬೇರೆ ಟ್ರೈನ್, ಗೂಗಲು ಟ್ರೈನ್ ಮಾಡಿದ್ದಾರೆ, ಗೂಗಲಲ್ಲಿ ಗೆಮ್ಮಾ ಮಾಡಲ್ ಅಂತ ಹೇಳ್ತಾರೆ, ಅದೇ ಥರ ಜಮನಾಯ್ ಅಂತ ಹೇಳ್ತೀವಿ, ಜಮನಾಯ್ ಅಂತ ಕೇಳಿರ್ತೀರಾ. ಅವೆಲ್ಲ ಹೇಳ್ಕೊಡ್ತೀನಿ ಮುಂದಿನ ವಿಡಿಯೋದಲ್ಲಿ ಒನ್ ಬೈ ಒನ್ ಬೈ ಒನ್ ಅಂತ. ಸೊ ಇವತ್ತಿಗೆ ನೀವು ಇಷ್ಟ ಅರ್ಥ ಮಾಡ್ಕೊಂಡಿರ್ತೀರಾ ಅಂತ ತಿಳ್ಕೊಡ್ತೀನಿ. ಏನಾದ್ರು ಅರ್ಥ ಹೋಗಿದ್ರೆ ಕಮೆಂಟ್ ಮಾಡಿ, ಬೇಕಾ ನೆಕ್ಸ್ಟಲ್ಲಿ ಇನ್ನೂ ಕೂಡ ಬ್ರಾಡಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ ಮುಂದಿನ ವಿಡಿಯೋದಲ್ಲಿ. ಸೊ ಕಮೆಂಟ್ ಮಾಡಿ, ನಿಮ್ಗೆ ಏನಾದ್ರು ಡೌಟ್ ಇದ್ದರೆ ಕಮೆಂಟ್ ಮಾಡಿ, ಏನಾದ್ರು ನಿಮಗೆ ಡೌಟ್ ಆಯಿತು ಇದು ಇನ್ನೂ ಏನೋ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಬೇಕು ಅಂತ ಹೇಳ್ತೀನಿ, ಇಲ್ಲ ನಿಮಗೆ ಎಕ್ಸಾಂಪಲ್ ಕೊಡಬೇಕು ಅಂದ್ರೆ ನಾನು ಕೊಡ್ತೀನಿ. ಈ Generative AI ಹೋಗಿದ ಮುಂಚೆ ಈ Machine Learning ಬಗ್ಗೆ ಕಲಿಯಕ್ಕೆ ಇಷ್ಟ ಇದ್ದರೆ ಮತ್ತು Deep Learning ಬಗ್ಗೆ ಇದ್ದರೆ ಒಂದು ಎಕ್ಸಾಂಪಲ್ ಕೊಡು ಅಂದರೆ ಅದು ಕೊಡ್ತೀನಿ ಬೇಕು ಅಂದರೆ. ಇಲ್ಲ ಇದನ್ನೇ ಕಂಟಿನ್ಯೂ ಮಾಡಿ ಮುಂದಕ್ಕೆ ನಾನು ಅದನ್ನು ಕೋಡ್ ಕೂಡ ಮಾಡಿ ತೋರಿಸ್ತೀನಿ ನಿಮಗೆ, ಅವಾಗ ಅರ್ಥ ಆಗುತ್ತೆ. ಸೊ ಇಲ್ಲಿಗೆ ನಾನು ಇವತ್ತಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. Thank you. ಎಲ್ಲಾಗಲಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ AI Bro ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.